ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಒಂದು ಸೈಟ್ ತಗೋಬೇಕು ಅಂತಂದ್ರೆ ಏನೋ ನಮ್ಮ ಹಣೆ ಬಾರನ ಚಲೋ ಇಲ್ಲ ಬಿಡ್ರಿ, ರೊಕ್ಕ ಇರೋರಿಗೆ ಸಾಧ್ಯ ಬಿಡ್ರಿ, ನಮ್ಮಂಥ ಬಡವ್ರಿಗಂತೂ ಆಗೋದೇ ಇಲ್ಲ ಬಿಡ್ರಿ. ಆಮೇಲೆ ಸಂಬಳ ಭಾಳ ಕಡಿಮೆ ಇರ್ತೊಂಡ್ರಿ, ಭಾಳ ಅಂದ್ರೆ ನಿಮ್ಗೊಂದು 15-20 ಸಾವಿರ ರೂಪಾಯಿ ಸಂಬಳ ದುಡಿತಿದ್ರಿ ಅಂತ ಅನ್ಕೊಂಬಿಡೋಣ. ನಮ್ಮ ಸಂಸಾರ ನೋಡಿಕೊಂಡು ಎಲ್ಲ ನೋಡಿಕೊಂಡು ರೋಗ ರುಜಿನ ಹಬ್ಬ ಹರಿದಿನ ಎಲ್ಲ ನೋಡ್ಕೊಳ್ಳೋದ್ರಾಗ ಸಾಕಾಗೋಗೈತಿ. ಇನ್ನು ಸೈಟ್ ಎಲ್ಲಿಂದ ತೊಗೊಳೋದು ಹೇಳ್ರಿ ಅಂತ ನೀವು ಕೇಳಿದ್ರೆ ಅವಕಾಶ ಐತಿ ಗೆಳೆಯರ, ಅವಕಾಶ ಐತಿ. ಅದನ್ನು ಹೇಳಕ್ಕೆ ಬಂದೀನಿ. ಏನಂತ ಹೇಳಿದರೆ, ಕೊರವಿ ಡೆವಲಪರ್ಸ್ ಅಂತೇಳಿ 125 ಎಕರೆದಾಗ ಸೈಟ್ ಮಾಡ್ಯಾರ. ಮತ್ತಿಲ್ಲಿ ನೀವು ಸೈಟ್ ತೊಗೊಂಡ್ರಿ ಅನ್ಕೊಡ್ರಿ, ಇದನ್ನ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಸಾಲಲ್ಲೇ ಐತಿ, ಕಾಲೇಜಲ್ಲೇ ಐತಿ, ದೇವಸ್ಥಾನ ಅಲ್ಲೇ ಐತಿ, ದವಾಖಾನೆ ಅಲ್ಲೇ ಐತಿ, ಆಡಕ್ಕೆ ನಿಮ್ಗೆ ಸ್ಟೇಡಿಯಂ ಬೇಕು ಅಂದ್ರೆ ಅಲ್ಲೇ ಐತಿ. ಇನ್ನೂ ಕೇಳ್ರಿ, ನೀವು ಹೆಲಿಕಾಪ್ಟರ್ನ್ಯಾಗ ಬಂದು ಸೀದಾ ಈ ಲೇಔಟ್ನಾಗ ಇಳಿಬೋದು. ಆಶ್ಚರ್ಯ ಆತ ನಿಮ್ಗೆ, ಇದೇನು ಹೇಳಕತ್ತೀವಿ ಮಾರಾಯ, ನಮಗಂತೂ ಹಂಗಾರೆ ಸೈಟೇ ಸಿಗೋದಿಲ್ಲ ಬಿಡು, ಭಾರಿ ರೇಟ್ ಇರ್ಬೇಕಂತ ನೀವೇನಾದರೂ ಯೋಚನೆ ಮಾಡಕತ್ತಿದ್ರ ಬರ್ರಿ ಕತಿ ಕೇಳ್ರಿ. ಹಂಗಾರ ಕೊರವಿ ಡೆವಲಪರ್ಸು ಹುಬ್ಬಳ್ಳಿ ನಿಂತ್ಕೊಂಡು ಮಾತಾಡಕತ್ತೀನಿ, ಪೂರಾ ಕತಿ ಹೇಳ್ತೀನಿ, ಕೊನೆವರೆಗೆ ವಿಡಿಯೋ ನೋಡ್ರಲ್ಲ. ಬರ್ರಿ, ನಿಮಗೆ ಲೇಔಟ್ ತೋರಿಸ್ಬಿಡ್ತೀನಿ.
ಮೊಟ್ಟ ಮೊದಲಿಗೆ ನಮ್ಮ Koravi Green City LLP ಲೇಔಟಿಗೆ ನಿಮಗೆ ಆದರದ ಸ್ವಾಗತ. ಅದರ ಜೊತೆ ಜೊತೆಗೆ ನಿಮ್ಮ ವೀಕ್ಷಕರಿಗೂ ಕೂಡ ನಮ್ಮ Koravi Green City LLP ಲೇಔಟಿಗೆ ಆದರದ ಸ್ವಾಗತ ಸರ್.
ಭಾಳ ಖುಷಿ ಆಯಿತು ಸರ್. ಒಂದು ಸಣ್ಣದ ಪ್ರಶ್ನೆ ಕೇಳಿ, LLP ಅಂದ್ರೆ ಏನು ಸರ್?
ಲಿಮಿಟೆಡ್ ಲಯಬಿಲಿಟೀಸ್ ಪಾರ್ಟ್ನರ್ಶಿಪ್ ಅಂತ.
ಒಂದು ಲೆಕ್ಕದ ಪ್ರಕಾರ ನಿಖರವಾಗಿ ಹೇಳೋದಾದ್ರೆ ಇಲ್ಲಿವರೆಗೆ, ಮುಂದಿನ ಕತೆ ಆಮೇಲೆ ಹೇಳೋಣ ಅಂತ ಇವ್ರಿಗೆ, ಎಷ್ಟು ಲೇಔಟ್ಗಳು ಮಾಡಿದ್ರಿ, ಎಷ್ಟು ಸಂತೃಪ್ತ ಗ್ರಾಹಕರಿದ್ದಾರೆ ಅಂತ?
ಸರ್, 3,000ಕ್ಕಿಂತ ಜಾಸ್ತಿ ನಮ್ಮ ಗ್ರಾಹಕರಿದ್ದಾರೆ ಸರ್. ನಾವು 3,000 ಗ್ರಾಹಕರು ಅನ್ನೋದಕ್ಕಿಂತ 3,000 ಜನರಿಗೆ ಪ್ಲಾಟ್ನ ಮಾಲೀಕರನ್ನ ಮಾಡೀವಿ ಅಂತ ಹೇಳ್ಕೊತೀವಿ ಸರ್.
<laughs> ಒಳ್ಳೆ ಪದ ಇದು, ಪ್ಲಾಟ್ನ
ಮಾಲೀಕರನ್ನಾಗಿ ಮಾಡಿದ್ದೀವಿ. ಯಾಕಂದ್ರೆ ಗ್ರಾಹಕರಂದ್ರೆ ವ್ಯಾವಹಾರಿಕವಾಗತ್ತ, ವ್ಯಾವಹಾರಿಕ ಮೀರಿನೂ ಸಂಬಂಧ ನಮ್ಮ ಗ್ರಾಹಕರ ಜೊತೆ. ಹಿಂಗಾಗಿ ನಮ್ದು 25 ಪ್ರಾಜೆಕ್ಟ್ಗಳು ಇದಾವೆ. ಸೊ ಈಗ ನೀವೇನ್ ನೋಡತ್ತೀರಿ, ಇದು 24ನೇ ಪ್ರಾಜೆಕ್ಟ್. 23 ಆಲ್ರೆಡಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಸೊ 23 ಕಂಪ್ಲೀಟ್ ಮಾಡೋದ್ರ ಖುಷಿ ಐತಿ ನಮ್ಗೆ.
ಭಾಳ ಖುಷಿ ಆಯಿತು ಸರ್. ನಾನು ಹುಡುಕ್ತಾನೆ ಇರ್ತೀನಿ, ಯಾಕಂದರೆ ಇತ್ತಿತ್ತಲಾಗಿ ಸರ್ ನಾವು ಪ್ರಮೋಷನ್ ಮಾಡೋದು ಕಷ್ಟ ಆದ ದಿನಗಳು ಇವತ್ತು. ಯಾವುದು ಒಳ್ಳೆಯದು, ಡಾಕ್ಯುಮೆಂಟ್ ಯಾವ್ದು ಸರಿಯಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಏನೋ ಹೇಳ್ಬಿಟ್ವಿ, ನಮ್ಮನ್ನು ನಂಬಿ ಬಂದು ತೊಗೊಂಡು ಬಿಟ್ಟರು, ಮುಂದೆ ಏನಾಗ್ತದೆ ಅನ್ನೋ ಭಯ ಇರ್ತದೆ. ಬಟ್ ನಿಮ್ಮದು 125 ಎಕರೆ ಈ ಪ್ರಾಜೆಕ್ಟ್ ನೋಡ್ತಾ ಇದ್ದರೆ ನನಗೆ ಖುಷಿ ಆಗುತ್ತೆ. ಅದನ್ನು ಗ್ರಾಹಕರಿಗೆ ತೋರಿಸ್ತಾ ಮಾತಾಡ್ತಾ ಹೋಗ್ಬಿಡೋಣ ಹಂಗೆ. ಓಕೆ, ಒಟ್ಟು 125 ಎಕರೆ.
125 ಎಕರೆ ಸರ್. 125 ಎಕರೆ ಒಳಗೆ ನಿಮ್ಗೆ 1539 ರೆಸಿಡೆನ್ಸಿಯಲ್ ಪ್ಲಾಟ್ ಬರ್ತಾವು. ಅದ್ರ ಜೊತೆ ಜೊತೆಗೆ 19 ಇಲ್ಲಿ ಕಮರ್ಷಿಯಲ್ ಪ್ಲಾಟ್ಗಳಾಗ್ತಾವು.
ನೀವು ಇಲ್ಲಿ ಒಂದೇ ತರ ಅಲ್ಲ ಸರ್, ನೂರಾರು ತರದ ನಿಮ್ಗೆ ಇಲ್ಲಿ ಅನುಕೂಲತೆಗಳೈತಿ. ಒಂದು ಊರೊಳಗೆ ಏನೇನೆಲ್ಲ ಇರಬೇಕು, ಆಸ್ಪತ್ರೆಯಿಂದ ಹಿಡಿದು ಸ್ಕೂಲಿಂದ ಹಿಡಿದು ಕಾಲೇಜ್ಲಿಂದ ಹಿಡಿದು ಈ ಬದುಕಿಗೆ ಏನೇನ್ ಬೇಕು ಅದೆಲ್ಲ ನಿಮ್ಗೆ ಇಲ್ಲಿ ಸಿಗತ್ತೆ.
ಏನ್ ಬೇಕು?
ಸೊ ನಮ್ಮ ಉದ್ದೇಶ ಏನು ಅಂತಂದ್ರೆ, ಯಾರಾದ್ರೂ ಇಲ್ಲಿ ಮನಿ ತಗೊಂಡಾರ, ಮನಿ ಕಟ್ಟಿಸ್ತಾರ, ಇರ್ತಾರ ಅನ್ನೋದಾದ್ರ ಅವ್ರಿಗೆ ಎಲ್ಲಾನು ಅವರ ಕಾಲ್ನಡಿಗೆಯಲ್ಲಿನೇ ಸಿಗಬೇಕು ಅನ್ನೋದು ನಮ್ಮ ಇಂಟಿಮೇಷನ್.
ಬಹಳ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಇದು ಅಂತ ಅನ್ಕೋತೀನಿ.
ಇದು ನೀವೇನ್ ನೋಡತ್ತೀರಿ ಸರ್, ಇದು ನಮ್ಮ office. So main corporate office ನಮ್ದು ಹುಬ್ಳಿ ಕಾಟನ್ ಮಾರ್ಕೆಟ್ ಒಳಗೈತೆ ಸರ್.
ಓಕೆ.
ಸೊ ನಾವು ಇಲ್ಲಿ ಪ್ರೊಜೆಕ್ಟ್ ಮಾಡಿರೋದ್ರಿಂದ ಇಲ್ಲೇ ನಮ್ದೊಂದು ಆಫೀಸ್ ಐತಿ. ಸೊ ಇದೇನ್ ನೋಡತ್ತೀರಿ ಸರ್, 125 ಎಕರೆ ಒಳಗೆ ರೆಡಿ ಆಗುವಂತದ್ದು ನಮ್ಮ ಲೇಔಟಿನ ಪ್ಲಾನ್.
ಓಕೆ.
ಸೊ ನಾವೇನ್ ಮಾಡೇವಿ ಸರ್ ಇದ್ರಾಗಂದ್ರ ಮೂರ್ ಭಾಗ ಮಾಡೀವಿ. ಮೂರ್ ಭಾಗ ಹೆಂಗ ಅಂತಂದ್ರ, ಇದು ಫೇಸ್ ಫಸ್ಟ್ ಭಾಗ ಮೊದಲು, ಇದು ಫೇಸ್ ಸೆಕೆಂಡ್ ಭಾಗ 2 ಮತ್ತು ಇದು ಫೇಸ್ 3 ಭಾಗ 3.
ಓಕೆ.
ಸೊ ಮೂರ್ ಭಾಗ ಅಂದ್ರ ಇದು ಮುಂದ್ಗಡೆನೆ ಬರ್ತೈತಿ ಸರ್, ಹಿಂಗಾಗಿ ಒಂದನೇದ್ದು, ಇದು ಮಿಡಲ್ ಬರತೈತಿ, ಇದು ಹಿಂಗಾಗಿ ಎರಡನೇದ್ದು, ಇದು ಸ್ವಲ್ಪ ಹಿಂದ್ಗಡೆ ಬರ್ತೈತಿ ಮೂರನೇ ಭಾಗ. ಸೊ 125 ಎಕರೆದಾಗ ಈ ಪ್ರಮಾಣದಾಗ ಮ್ಯಾಪ್ ಐತಿ.
ಓಕೆ.
ಸೊ ನಿಮ್ಗೆ ದೊಡ್ಡ ಪ್ರಮಾಣದ ಒಂದು ಪಾರ್ಕ್ ಬರ್ತೈತಿ ಸರ್, ಒಂದು ಟೆಂಪಲ್ ಬರುತ್ತೆ. ಸೊ ಇಲ್ಲೊಂದು ಲೇಕ್ ಅದ, ಲೇಕ್ ಕಾಣತೈತಿ, ಕೆರಿ.
ಕೆರೆ, ಹಾ, ಕೆರೆ.
ಸೊ ಈ ಕೆರಿ ಗೌರ್ಮೆಂಟ್ ಐತಿ ಸರ್. ಇಲ್ಲಿ ಪಾರ್ಕ್ ಇರೋದ್ರಿಂದ ಈ ಕೆರಿಯನ್ನ ನಾವು ಡೆವಲಪ್ಮೆಂಟ್ ಮಾಡ್ತೀವಿ.
ಓಕೆ.
ಸೊ ಅಲ್ಲಿ ಯಾವುದೇ ತರದ ಗಲೀಜು ವಗೇರೆ ಆಗ್ಲಾರ್ದಂಗ ನಾವು ಅದನ್ನ ಅತ್ಯದ್ಭುತವಾಗಿ ಅದನ್ನ ನಾವು ಡೆವಲಪ್ ಮಾಡ್ತೀವಿ.
ಓಕೆ.
ಸೊ ಇನ್ನ ಮುಂದ್ಗಡೆ ನೀವು ಇಲ್ಲಿ ಇದು ನಾವು ನಿಂತಿರೋದು ಆಫೀಸ್. ನಿಮ್ಗೆ school, college, hospital, shopping mall, club house, swimming pool, convention hall, stadium ಮತ್ತು ಪಾರ್ಕ್ ಬರುತ್ತೆ. ಕನ್ವೆನ್ಷನ್ ಹಾಲ್, ಮದ್ವಿ ಹಾಲ್ ಸುಧಾ, ಫಂಕ್ಷನ್ ಹಾಲ್ ಸುಧಾ ನಾವು ಇಲ್ಲಿ ಕೊಡ್ತಿದ್ದೀವಿ ಸರ್.
ಓ ಹೋ ಹೋ, ಶಾಪಿಂಗ್ ಮಾಲು ಬರುತ್ತೆ.
ಶಾಪಿಂಗ್ ಮಾಲ್ ಬರುತ್ತೆ ಸರ್.
ನಾನು ಅಲ್ಲಿ ನೋಡ್ತಾ ಇದ್ದೀನಿ, ಒಂದು ಪೆಟ್ರೋಲ್ ಬಂಕ್ ಕೂಡ ಇಲ್ಲಿ.
ನಮ್ಮ ಅಪೋಸಿಟ್ಗೆ ಈಗ ನಾವು ನಿಂತಿದ್ವಲ್ಲ, ಅದ್ರ ಅಪೋಸಿಟ್ಗೆ ಪೆಟ್ರೋಲ್ ಬಂಕ್ ಸುಧಾ ನಾವು ಕೊಡ್ತೀವಿ.
ಸೊ ಎಲ್ಲ ಒಳಗೊಂಡಂತೆ ನಮ್ಗೆ ಏನೇನು ಅವಶ್ಯಕತೆಗಳಿದೆ ಅದನ್ನ ನೀವು ಇಲ್ಲಿ ಪ್ಲೇಸ್ಮೆಂಟ್ ಮಾಡಕ ಮಾಡಿರಿ ಅಂತ ಅನ್ಸಾಕತ್ತೈತೆ ನನಗೆ.
ಮಾಡೇವಿ ಸರ್,
ಅದು ಬಹಳ ಖುಷಿ ವಿಚಾರ. ಆಮೇಲೆ ಇನ್ನೊಂದು ಒಂದು ಹೇಳ್ಬೇಡ ಫಸ್ಟ್ಗೆ ಅವ್ರಿಗೆ, ಈ ಲೇಔಟ್ಗಳಲ್ಲಿ ಸುಮಾರು ಅಪ್ರೂವಲ್ಗಳು ಬರುತ್ತೆ. ನಿಮ್ದು ಯಾವ ಲೇಔಟ್ ರೀ ಇದ್ರಾಗ?
ಸರ್, ನಮ್ದು NA KJP development with CC ಇರುವಂತ ಪ್ಲಾಟ್. ಇದನ್ನ ಇನ್ನೂ ತಿಳಿಯೋಂಗ್ ಹೇಳ್ಬೇಕು ಅಂದ್ರೆ ಇದು ಎ ಖಾತಾ ಪ್ಲಾಟ್ಗಳು.
ಏ ಖಾತಾ.
ಎ ಖಾತಾ.
NA ಅದನ್ನ ಹೇಳ್ಬೇಡ, ಅದು ಒಂದು.
NA ಅಂತಂದ್ರೆ non agriculture land.
Non agriculture Okay.
ಅಂತ ಆಗತ್ತೆ ಸರ್. ಅದಾದ್ಮೇಲೆ KJP ಬರುತ್ತೆ, ಕಮ್ಮಿ ಜಾಸ್ತಿ ಪತ್ರ. ಸೊ ಉಡಾದವ್ರು ಬಂದು ಅದನ್ನ ಅಳತಿ ಮಾಡಿ ಯಾವ್ಯಾವ ಪ್ಲಾಟ್ ಎಷ್ಟೆಷ್ಟು ಬರಬೇಕು, ಮಿನಿಮಮ್ 30 to 40 ಬರಬೇಕು. ಅದಾದ ನಂತರ ಡೆವಲಪ್ಮೆಂಟ್ ಇರುತ್ತೆ ಸರ್. KJP ವರ್ಗೂ ಈ ಸ್ವತ್ತು ಉತ್ತಾರವರೆಗೂ ಗೌರ್ಮೆಂಟ್ ಅಪ್ರೂವಲ್ಸ್ ಇರುತ್ತೆ. ಈ ಸ್ವತ್ತು ಉತ್ತಾರ ಬಂದ ನಂತರ ಡೆವಲಪ್ಮೆಂಟ್ ಏನಿರುತ್ತೆ ನಮ್ದಿರುತ್ತೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಡೆವಲಪ್ಮೆಂಟ್ ನ ಶಾಶ್ವತ ಡೆವಲಪ್ಮೆಂಟ್ ಮಾಡ್ತೀವಿ. ಸೊ ಮಾಡಿಕೊಟ್ಟು ಹೋಗುವಂಥದ್ದಲ್ಲ. ಅದಕ್ಕೆ ನೀರು, ಟಾರು, ಲೈಟು, ಡ್ರೈನೇಜು, ಎಲ್ಲಾನು ವ್ಯವಸ್ಥಿತವಾಗಿ ಮಾಡ್ತೀವಿ. ಸೊ ಈಗ ನಾವು ಟಾರ್ ರೋಡ್ ಮಾಡ್ತೀವಿ ಅಂತಂದ್ರೆ, ಆ ರೋಡ್ ಮಾಡ್ಬೇಕಾದಾಗ ನಾವು ಮಣ್ಣು ಹಾಕಿ ಒಂದು ಬಿಸಿಲು ಮತ್ತು ಒಂದು ಮಳಿ ಆ ರೋಡ್ ಮೇಲೆ ಬೀಳುವಂಗ ವೇಟ್ ಮಾಡಿ ಆ ನಂತರ ಟಾರ್ ಹಾಕ್ತೀವಿ. ಆವಾಗ ಅದು ಗಟ್ಟಿ ಟಾರ್ ಆಗತ್ತೆ, ಕಿತ್ತಂಗಿಲ್ಲ ಸರ್ ಅದು.
ಓಕೆ,
ಸೊ ಹಿಂಗಾಗಿ ಅದು ನಾವು ಮಾಡಿ ಕೊಟ್ಟಿದ್ದು ಅಲ್ಲಿ ಮನೆ ಕಟ್ಟೋರಿಗೆ ಕಡತನಕ ಇರಬೇಕು,
ಭಾಳ ಚಲೋ ಹೇಳಿದ್ರಿ. ಹೌದು.
ಕಡತನಕ ಇರಬೇಕು. ಈಗ ಮಾಡಿಕೊಟ್ವಿ ಮತ್ತೆ 2-3 ತಿಂಗಳಿಗೆ ಕಿತ್ತು ಹೋದ್ರೆ ಅದು ಮಾಡಿಯೂ ಯೂಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕಂಪ್ನಿ ಮೇಲೆ ಒಂದು ವಿಶ್ವಾಸದ ಮೇಲೆ ಹೊಡೆತ ಬೀಳುತ್ತೆ.
ಓಕೆ, ಭಾಳ ಖುಷಿ ಆಯಿತು. ಯಾಕಂದರೆ ನನಗದು ಖುದ್ದು ಬೇಕಾದಷ್ಟು ಜನ ಈ ಥರದ್ದು ಏನೂ ಡೆವಲಪ್ಮೆಂಟ್ ಇಲ್ಲದ ಪ್ಲಾಟ್ಗಳನ್ನ 100 ರೂಪಾಯಿ ಕಡಿಮೆ ಸಿಗುತ್ತಂತ ಆಸೆ ಬಿದ್ದು ತೊಗೊಂಡು ಆಮೇಲೆ ಅದಕ್ಕೆ ಡಬಲ್ ಖರ್ಚು ಮಾಡುವಂಥದ್ದನ್ನು ನೋಡಿದ್ದೀವಿ. ಸೊ ನಿಮ್ಮಲ್ಲಿ ತೊಗೊಂಡ್ರೆ ಆ 1 ರೂಪಾಯಿ ಕೂಡ ಖರ್ಚಿಲ್ದಂಗೆ ಅವ್ರು ಇಲ್ಲಿ ಬಂದು ಸೇಫಾಗಿ ಮನೆ ಕಟ್ಟಬಹುದು ಇದನ್ನು.
ಕಟ್ಬೋದು ಸರ್, ಕಟ್ಬೋದು.
ಓಕೆ ಸರ್, ನೆಕ್ಸ್ಟ್ ಪ್ರಶ್ನೆ ಬರುವಂಥದ್ದು ಡಾಕ್ಯುಮೆಂಟ್ದಾಯಿತು, ಎಲ್ಲ ಆಯಿತು. ಈಗ ನಾನು ನಿಮಗೆ EMI ಮೂಲಕ ಸಿಗುತ್ತಾ? ಇದು ಹೇಗೆ ಸಿಗುತ್ತೆ?
ಹಾ ಸರ್, ಯಾಕೆ ಕೊರವಿ ಡೆವಲಪರ್ಸ್ ಆಯ್ಕೆ ಮಾಡ್ಕೋಬೇಕು ಜನ ನೀವು ಅಂತಂದ್ರೆ, ಜನ ಯಾಕೆ ಆಯ್ಕೆ ಮಾಡ್ಕೋತಾರಂದ್ರೆ, ನಾವು ಒಂದು ಪಾಸಿಬಿಲಿಟಿ ಮೇಲೆ ಕೆಲಸ ಮಾಡ್ತೀವಿ, ಅಂದ್ರೆ ಸಾಧ್ಯತೆ ಮೇಲೆ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ
ಏನದು ಸಾಧ್ಯತೆ?
ಹ್ಞೂ
ನಾವು ಏನ್ ಮಾಡ್ತೀವಿ ಅಂತಂದ್ರೆ ಎಲ್ಲಾ ಜನರಿಗೂ ಪ್ಲಾಟ್ ಆಗ್ಬೇಕು, ಎಲ್ಲಾ ಜನರಿಗೂ ಸ್ವಂತ ಮನೆ ಆಗ್ಬೇಕು ಅನ್ನೋ ಇಂಟಿಮೇಷನ್ ಮೇಲೆ ಕೆಲಸ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಈಗ ದುಡ್ಡು ಇದ್ದವ್ರು ಏನ್ ಮಾಡ್ತಾರೆ ಸರ್, ಒಂದು ಪ್ಲಾಟ್ ಅನ್ನು ಖರೀದಿ ಮಾಡ್ಬೇಕು, ಎಟ್ ಎ ಟೈಮ್ ದುಡ್ಡು ಕೊಡ್ತಾರೆ, ಖರೀದಿ ಮಾಡ್ತಾರೆ. ಪ್ರತಿ ತಿಂಗಳ 15ರಿಂದ 20 ಸಾವಿರ ರೂಪಾಯಿ ಸಂಬಳ ಬರುವಂತ ವ್ಯಕ್ತಿ, 25,000 ರೂಪಾಯಿ ಸಂಬಳ ಬರುವಂತ ವ್ಯಕ್ತಿ ಪ್ಲಾಟ್ ತಗೊಳ್ಬೇಕು ಅಂದ್ರೆ ಸಾಧ್ಯ ಇಲ್ಲದ ಮಾತು ಈಗಿನ ಕಾಲಮಾನದಲ್ಲಿ.
ಹ್ಞೂ ಹೌದು.
ಅದೇ ಅವ್ರ ತಿಂಗಳ 10,000 ರೂಪಾಯಿ EMI ತುಂಬುವಂಗ ಅವ್ರಿಗೆ ಆಪ್ಷನ್ ಕೊಟ್ರೆ ಖಂಡಿತ ಅವ್ರು ಸುಧಾ ಒಂದು ಪ್ಲಾಟ್ ತಗೋತಾರೆ ಸರ್, ಅವರು ಪ್ಲಾಟಿನ ಮಾಲೀಕರಾಗ್ತಾರೆ.
ಹಾಂ ಹಾಂ ಹಾಂ
ಆ ಉದ್ದೇಶ ಇಟ್ಕೊಂಡು ಕೊರವಿ ಡೆವಲಪರ್ಸ್ 2012ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ ನಾವು.
ಹ್ಞೂ ಹ್ಞೂ
ಸೊ ಎಲ್ರಿಗೂ ಪ್ಲಾಟ್ ಆಗ್ಬೇಕು, ಎಲ್ಲರಿಗೂ ಮನಿ ಆಗ್ಬೇಕು ಅಂತೇಳಿ. ಸೊ ನಾವು 200 ರೂಪಾಯಿ ಸ್ಕ್ವೇರ್ ಫುಟ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನಾವು ಕೊಟ್ಟಿದ್ವಿ ರಾಯಲ್ ಎಸ್ಟೇಟ್ ಫೇಸ್ ಫಸ್ಟ್ ಅಂತ ಹೇಳಿ ನಮ್ದು ಶಿವಳ್ಳಿ ಒಳಗೆ ನಮ್ದು ಲೇಔಟ್ ಐತೆ ಸರ್. ಸೊ ಆ ಲೇಔಟ್ನಲ್ಲಿ ನಾವು 200 ರೂಪಾಯಿ ಸ್ಕ್ವೇರ್ ಫುಟ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಒಂದು ಪ್ಲಾಟ್ಗೆ 2,40,000 ರೂಪಾಯಿ.
ಹ್ಞೂ
ಇವತ್ತು ನಾವು 125 ಎಕರೆದಾಗ ಮಾಡತ್ತೀವಿ, 11539 ಪ್ಲಾಟ್. ಇದು ಏನ್ ನೋಡ್ತಿದ್ದೀರಿ ನೀವು, ಕೊರವಿ ಡೆವಲಪರ್ಸ್ ಪ್ರಾಜೆಕ್ಟ್ಗಳಿವು, ನಮ್ಮ completed project.
ಅವ್ರಿಗೆ ಹೌದು ರೀ. ಹ್ಞೂ ಹ್ಞೂ
So royal estate ಅಂತ ನಮ್ದೊಂದು ಪ್ರಾಜೆಕ್ಟ್, ರಾಯಲ್ ಎಸ್ಟೇಟ್ ಹೆಸರುಗಳು.
ಹ್ಞೂ ಹ್ಞೂ
ಸೊ ರಾಯಲ್ ಎಸ್ಟೇಟ್ ನೊಳಗೆ 11 ಫೇಸ್ಗಳಿದಾವೆ ಸರ್, 11 ಕಂಪ್ಲೀಟ್.
ಹ್ಞೂ ಹ್ಞೂ ಹ್ಞೂ
ರಾಯಲ್ ಗ್ರೀನ್ ಸಿಟಿ ಅಂತ ಹೇಳಿ ನಾವು ಅದನ್ನು 4 ಪ್ರಾಜೆಕ್ಟ್ ಮಾಡಿದ್ವಿ, ಅದು ಕಂಪ್ಲೀಟೆಡ್.
ಹ್ಞೂ ಹ್ಞೂ
ಸಿಲ್ವರ್ ಟೌನ್ ಅಂತ ಮಾಡಿದ್ವಿ, ಅಲ್ಲಿ 3 ಫೇಸಸ್ಗಳು, ಅದು ಕಂಪ್ಲೀಟೆಡ್. ಒಂದು ವಿಲ್ಲಾ ಅಂತ ಮಾಡಿದ್ವಿ, ಸೊ ರಾಯಲ್ ವಿಲ್ಲಾ, ಅದು ಕಂಪ್ಲೀಟೆಡ್. ಈಗ ಪ್ರೆಸೆಂಟ್ ಇರೋದು ನಮ್ದು ರೇನ್ಬೋ ವಿಲ್ಲಾ ಫಾರ್ಮ್ ಲ್ಯಾಂಡ್ ಅಂತ, ಅದು ಈಗ ಆನ್ ಗೋಯಿಂಗ್ ಸ್ಟಾರ್ಟ್ ಇದೆ. ಸೊ ಅದಾದ ನಂತರ ಈಗ ಸದ್ಯ ನೀವೇನ್ ನೋಡ್ತಿದ್ದೀರಿ ಕೊರವಿ ಗ್ರೀನ್ ಸಿಟಿ LLP. ಅದಾದ ನಂತರನು ನಾವು ಒಂದು ಬೆಂಗಳೂರಿನಲ್ಲಿ ಅಶ್ವಮೇಧ ಅಂತ ಹೇಳಿ ಅದನ್ನು ಫಾರ್ಮ್ ಲ್ಯಾಂಡ್ ಮಾಡಿದ್ವಿ, ಅದು ಕಂಪ್ಲೀಟೆಡ್. ಸೊ ನಮ್ದು EMI base ಮೇಲೆ ಇರೋದ್ರಿಂದ ಸರ್, ನಮ್ದು ಜಾಸ್ತಿ ಅಂದ್ರೆ ಒಂದ್ ತಿಂಗಳದ ಒಳಗಾಗಿ, ಅಂದ್ರೆ 2 ತಿಂಗಳು ಹೆಚ್ಚು ಕಮ್ಮಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಬಿಡ್ತಾರೆ.
ಓ ಬೆಂಗಳೂರು. ಓಕೆ.
ಕೊರವಿ ಡೆವಲಪರ್ಸ್ ಒಂದು ವಿಶೇಷತೆ, ನಾವು ಪ್ರತಿ ತಿಂಗಳ ಗ್ರಾಹಕರನ್ನ ಭೇಟಿ ಆಗ್ಬೇಕು.
ಹಾಂ ಹ್ಞೂ ಹ್ಞೂ
ಹೆಂಗ್ ಭೇಟಿ ಆಗ್ಬೇಕು? ನಾವು ಪ್ರತಿ ತಿಂಗಳ ನಿಮ್ಮನ್ನ ನೋಡ್ಬೇಕು, ನಾವ್ ಏನ್ ಮಾಡತ್ತೀವಿ ಅನ್ನೋದು ನಿಮ್ಮ ಎದುರಿಗೆ ಹೇಳ್ಬೇಕು. ಯಾಕಂದ್ರೆ ನಿಮ್ಮಿಂದ ನಾವು, ಆ ಕಾರಣಕ್ಕೋಸ್ಕರ ನಾವು ಲಕ್ಕಿ ಡ್ರಾ ಇವೆಂಟ್ ಅಂತ ಫಂಕ್ಷನ್ ಮಾಡ್ತೀವಿ ಸರ್.
ಹ್ಞೂ
ಕಾರ್ಯಕ್ರಮ ಮಾಡಿ ಅಲ್ಲಿ ಡಾಕ್ಟರ್ಸ್ ಆಗಲಿ, ಇಂಜಿನಿಯರಿಂಗ್ಸ್ ಆಗಲಿ, ಟೀಚರ್ಸ್ ಆಗಲಿ, ಅಂದ್ರೆ ಯಾವುದು ಸಾಮಾಜಿಕವಾಗಿ ಯೂಸ್ ಆಗಬಲ್ಲಂತ, ಟಿಪ್ಸ್ ಕೊಡಬಲ್ಲಂತ ವ್ಯಕ್ತಿ ನಾವು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವ್ರ ಕಡೆಯಿಂದ ಒಳ್ಳೆ ಉಪಯುಕ್ತ ಮಾಹಿತಿ ಕೊಡಿಸ್ತೇವೆ ಸರ್. ಅದಾದ್ಮೇಲೆ ಲಕ್ಕಿ ಡ್ರಾ ಇವೆಂಟ್ ಕೂಪನ್ಸ್ ಹಾಕ್ತೀವಿ. ಈಗ ತಿಳ್ಕೊಡ್ರಿ, ನಮ್ದು ರಾಯಲ್ ಗ್ರೀನ್ ಸಿಟಿ ಫೇಸ್ 4 ಅಂತ ಲೇಔಟ್ ಐತಿ, 183 ಪ್ಲಾಟ್ಸ್. ಸೊ 183 ಕಾಯಿನ್ ಹಾಕ್ತೀವಿ ನಾವು. ಸೊ ಅದನ್ನ 3 ಸಲ ಎತ್ತೀವಿ. ಒಂದನೇ ಕಾಯಿನ್ ತೆಗಿತೀವಿ, ಯಾರು ಫಸ್ಟ್ ಬಂದ ಅವ್ರಿಗೆ ಫ್ರಿಜ್ಜು, ಸೆಕೆಂಡ್ ತೆಗೆದವ್ರಿಗೆ ಟಿವಿ, ಥರ್ಡ್ ಬಂದವ್ರಿಗೆ ವಾಷಿಂಗ್ ಮಿಷಿನ್, ಆ ಥರ. ಸೊ ಆ ಕಾಯಿನ್ ಮತ್ತೆ ನಾವು ನೆಕ್ಸ್ಟ್ ಮಂತ್ ಹಾಕೋದಿಲ್ಲ.
ಬಂದವ್ರದ್ದು ಹಾಕೋದಿಲ್ಲ.
ಬಂದವ್ರದ್ದು ಹಾಕೋದಿಲ್ಲ. ಸೊ ಎಲ್ಲರಿಗೂ ಒಂದು ಬಹುಮಾನ ಮುಟ್ಲಿ ಅಂತ.
ಅದ್ಭುತ.
ಅದಾದ ನಂತರ ಡಿನ್ನರ್ ಇರುತ್ತೆ, ಊಟ ಮಾಡಿ ಅವರ ಒಂದು ಯಾವುದೋ ವೈಯಕ್ತಿಕ ಫಂಕ್ಷನ್ಗೆ ಬಂದು ಖುಷಿ ಪಟ್ಟು ಹೋದಷ್ಟೇ ನಮ್ಮ ಗ್ರಾಹಕರು ಬಂದು ಖುಷಿ ಪಟ್ಟು ಹೋಗ್ತಾರೆ.
ಭಾಳ ಅದ್ಭುತ. ನಾನು ಇಲ್ಲೊಂದು ನೋಡ್ತಾನೆ ಇದ್ದೀನಿ, ಭಾಳ ಖುಷಿ ಅನಿಸುತ್ತೆ. ಕೊರವಿ ಡೆವಲಪರ್ಸ್ ಸಾಧ್ಯತೆ ಅಂತ ಹಾಕಿದ್ರಿ. ಎಲ್ಲ ಜನರಿಗೆ ಸಂತೋಷ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಸೃಷ್ಟಿಸುವುದು, ಭೂಮಿ ಮತ್ತು ಮನೆಗಳನ್ನು ಹೊಂದುವ ಕನಸನ್ನು ನನಸಾಗಿಸುವುದು ಅಂತ.
ಇದೇ ಉದ್ದೇಶದ ಮೇಲೆ ಕೆಲಸ ಮಾಡ್ತೀವಿ ಸರ್. ನಮ್ದು ಸ್ಟ್ಯಾಂಡ್ ಏನು ಅಂತಂದ್ರೆ ಇದು, ನಮ್ಮ ಉದ್ದೇಶ ಏನು ಅಂತಂದ್ರೆ ಇದು, ನಮ್ಮ ಗುರಿ ಏನು ಅಂತಂದ್ರೆ ಇದು, ನಾವು ಯಾಕೆ ಬಂದೇವಿ ಅಂದ್ರೆ ಏನು ಅಂದ್ರೆ ಇದು.
ಓಕೆ, ಭಾಳ ಒಳ್ಳೆ ಕನಸು. ಅಂದರೆ ಇದು ವ್ಯಾಪಾರ ಅಲ್ಲ, ವ್ಯಾಪಾರದ ಜೊತೆಗೆ ಇದ್ದರೂ ಕೂಡ ಒಂದಿಷ್ಟು ಗುರಿಗಳು, ಒಂದಿಷ್ಟು ಆಸೆಗಳನ್ನು ಹೊಂದಿದಿರಲ್ಲ, ಅದು ಭಾಳ ಖುಷಿ ಆಯ್ತು ನನಗೆ.
ಸರ್, 125 ಎಕರೆ ನಿಮ್ಗೆ ನಮ್ದು ಕಾರ್ ಐತ್ರಿ, ಸಫಾರಿ ರೈಡ್. ಸೊ ನಿಂತ್ಕೊಂಡು ಎಲ್ಲಾನು ನೋಡ್ಬೋದು, ಒಳ್ಳೆ ಫೀಲ್ ಬರ್ತೈತಿ ನಿಮ್ಗೆ ನೇಚರ್ ಒಳಗೆ.
ಈಗ ಬಂದವ್ರಿಗೆಲ್ಲ ಹಿಂಗೆ ತೋರಿಸ್ತೀರಾ?
ಹೌದು ಸರ್, ಬಂದವ್ರಿಗೆಲ್ಲ ಹಿಂಗೆ ತೋರಿಸ್ತೀವಿ.
ಈಗ ಇದ್ರಾಗ ನೋಡಕ್ ಹೋಗೋದು?
ಹೋ ಶೂರ್ ಸರ್, ಇದ್ರಾಗ ನೋಡಕ್.
ಬರ್ರಪ್ಪ, ಹೊಸ ಎಕ್ಸ್ಪೀರಿಯನ್ಸ್. ಓಕೆ.
ಹತ್ರಿ ಸರ್.
ಬಾ. ಹಾಂ, ಎಲ್ಲ ಒಂದು ರೌಂಡ್ ಹೊಡಿಸ್ಕೊಂಡು. ಹಾಂ, ಒಂಥರ ಮಸ್ತ್ ಟೂರ್ ಪ್ಯಾಕೇಜ್ ನಿಮ್ದು. ಓಕೆ.
ಏನು ಹೊಸದನ್ನು ಕೊಡ್ಬೋದು ನಾವು ಕಸ್ಟಮರ್ಸ್ಗೆ ಅನ್ನೋದನ್ನ ವಿಚಾರ ಮಾಡ್ತಿರ್ತೀವಿ ಸರ್. ಏನು ಹೊಸದನ್ನು ಕೊಡ್ಬೋದು, ಏನು ಹೊಸದನ್ನು ಕೊಡ್ಬೋದು.
ಓಕೆ.
ಯಾಕಂದ್ರೆ ಜನರ ತಲೆ ಒಳಗೆ ಕೊರವಿ ಡೆವಲಪರ್ಸ್ ಎಕ್ಸ್ಪೆಕ್ಟೇಷನ್ ಬೇರೆ ಐತಿ. ಇವ್ರೇನೋ ಹೊಸದನ್ನ ತರ್ತಾರ, ನಮ್ಗೇನೋ ಹೊಸದನ್ನ ಕೊಡ್ತಾರ ಅಂತ. ಸೊ ಅದನ್ನ ಫುಲ್ಫಿಲ್ ಮಾಡಕ್ ನಾವು ಯಾವಾಗ್ಲೂ ಆನ್ ಟೋಸ್ ಇರ್ತೀವಿ.
ಓಕೆ. ಈ ಗ್ರೀನ್ ಸಿಟಿ ಅನ್ನೋದಕ್ಕೆ ಇಲ್ಲೆಲ್ಲ ಕಾಣಿಸ್ತಾ ಇದೆ, ಎಲ್ಲ ಹಸಿರು.
ಹಸಿರು.
ಈ ಕಡೆ ಎಲ್ಲ ಬಿಲ್ಡಿಂಗ್ಸ್ ಇದೆಯಲ್ಲ, ಇದು ನಿಮ್ಮ
ಕಮರ್ಷಿಯಲ್. ಹಾ, ನಮ್ಮ ಎದುರಿಗೆ ಬರ್ತೈತಿ. ಇದೆಲ್ಲ ಕಮರ್ಷಿಯಲ್ ಆಗ್ತಾವ ಸರ್ ಮುಂದೆ. ಅಂದ್ರೆ ಈಗ ನೀವು ಇಲ್ಲಿ ಹಾಸ್ಪಿಟಲ್, ಸ್ಕೂಲು, ಆ ತರದ್ದೆಲ್ಲ ಆಗ್ತೈತಿ ಸರ್. ಈ ಕಡೆ ಎಲ್ಲ ಕನ್ವೆನ್ಷನ್ ಹಾಲ್, ಎಲ್ಲಾ ತರದ್ದು ವ್ಯವಸ್ಥೆನೂ ಮಾಡತ್ತೀವಿ ಸರ್ ನಾವು.
ಓಕೆ. ರೋಡ್ ಎಷ್ಟೆಷ್ಟು ಬಿಡ್ತೀರಿ?
ಸರ್, ರೋಡ್ 30 ಅಡಿ, 40, ಈಗ 30 ಅಡಿ.
ಮೇನ್ ರೋಡ್ ಎಷ್ಟು?
ಮೇನ್ ರೋಡ್ 80 ಅಡಿ.
ಮೇನ್ ರೋಡ್ 80 ಅಡಿ.
80 ಅಡಿ. ನಡ್ರಾಕೆಲ್ಲ 30 ಫೀಟ್, 30 ಫೀಟ್ ರೋಡ್ ಬರ್ತದೆ ಸರ್.
ಓಕೆ, ಹಾಂ ಹಾಂ. ಏನು ಸ್ಟೇಡಿಯಂ ಅಂತ ಹಾಕಿರಿ?
ಸ್ಟೇಡಿಯಮು ಕೊಡ್ತೀವಲ್ಲ ಸರ್, ದೊಡ್ಡ ಪ್ರಮಾಣ ಸ್ಟೇಡಿಯಂ ಕೊಡ್ತೀವಿ.
ಹೌದಾ? ಹಿಂಗಿರ್ತಾ ಇಲ್ಲಿ ಐತಲ್ಲ?
ಹಾ ಸರ್. ಈಗ ಇದೇನ್ ನೋಡತ್ತೀರಿ, 2 ಲಕ್ಷ ಸ್ಕ್ವೇರ್ ಫುಟ್ಲಿಗ, 2 ಲಕ್ಷ ಸ್ಕ್ವೇರ್ ಫುಟ್ನಾಗ ಇದು ಸ್ಟೇಡಿಯಂ ರೆಡಿ ಆಗ್ತೈತಿ ಸರ್.
2 ಲಕ್ಷ ಸ್ಕ್ವೇರ್
ಫೀಟ್
ಬರೀ ಸ್ಟೇಡಿಯಂಗೋಸ್ಕರ?
ಬರೀ ಸ್ಟೇಡಿಯಂಗೋಸ್ಕರ.
ಅಬ್ಬಾ, ಹಾಂ, ಈ ಅದ್ಭುತ ಬಿಡ್ರಿ ಇದು. ಹಾಂ, ಅಲ್ಲ, ನಾವು ಲೇಔಟ್ ಇಷ್ಟು ದಿವ್ಸ ಮಾಡೀವಿ, ಇಷ್ಟು ದೊಡ್ಡದು ಮಾಡೇ ಇಲ್ರಪ್ಪ ನಾವು.
ಅಂದ್ರೆ ಹೆಚ್ಚು ಕಮ್ಮಿ ಸರ್, ಈ ಉತ್ತರ ಕರ್ನಾಟಕ ಭಾಗದಾಗ ದೊಡ್ಡ ಪ್ರಮಾಣದ ಒಂದು ಟೌನ್ಶಿಪ್ ಕೊಡಾತಿದ್ದು ಮಾಡಾತಿದ್ದು ನಾವು ಮೊದಲಿಗರು.
ಹಾ, ಹಾ.
ಅದು EMI base ಮೇಲೆ.
EMI.
ಈಗ ಬೆಂಗಳೂರಿನಾಗೆಲ್ಲ ಈ ತರದ ಅಮ್ಯುನಿಟೀಸ್ ಮೇ ಬಿ ಇರ್ಲಿಕ್ಕಿಲ್ಲ ಅನ್ಕೋತೀನಿ. ಇತ್ತು ಅಂತಂದ್ರು ಅಲ್ಲಿ ರೇಟ್ ಅನ್ನ ವ್ಯಾಲ್ಯೂಯೇಷನ್ ಮಾಡಿದಾಗ ಇದ್ರ 2 ಪಟ್ಟು 3 ಪಟ್ಟು ರೇಟ್ ಅಲ್ಲಿ ಜಾಸ್ತಿ ಇರ್ತದೆ.
ನಾನು ಈಗ ಅದನ್ನ ಮಾತಾಡ್ತಿದ್ದೆ, ಯಾವಾಗ ನಾವು ಏನು ಕಳ್ಕೊಂಬಿಟ್ಟಿದೀವಿ ಅಂತಂದ್ರೆ, ಓಹೋ, ಮೊದಲು ಈ ಪರಿಸರ ತೋರಿಸ್ಬಿಡೋಣಪ್ಪ, ಎಷ್ಟು ಚಂದ ಇದೆ ರೀ ಇಲ್ಲೆಲ್ಲ ಅಲ್ಲ.
ಏನ್ ಕಣ್ಣು ಕಾಣ್ತದಲ್ಲ ಸರ್, ಎಲ್ಲಿ ಮಟ್ಟ ನಿಮ್ ದೃಷ್ಟಿ ಹೋಗ್ತೈತಿ ಅಲ್ಲಿ ಮಟ್ಟ ನಮ್ದ ಇದು ಹೌದು.
ಲೇಔಟ. ಇದೆಲ್ಲ ಹಿಂಗ್ ಕಾಣಿಸ್ತಾ ಇರೋದು.
ಇದು ಕಾಣಿಸ್ತಿರೋದು ಏನಿದೆ, ಇಲ್ಲೆಲ್ಲ ಫ್ಲಾಗ್ ನೋಡತ್ತೀರಿ ನೀವು. ಈ ಭಾಗ ಫೇಸ್ ಫಸ್ಟ್. ಈ ನನ್ನ ಬಲಗೈ ನೋಡ್ರಿ, ಈ ಕೆರಿ ಆ ಕಡೆ ಸೆಕೆಂಡ್ ಬರ್ತದ, ಆ ಕಡೆ ಈ ಕಡೆ ಭಾಗ ಫೇಸ್ ಥರ್ಡ್.
ಓಕೆ, ಹಾ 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 ಹಾ
ಅಂದ್ರೆ ನಾವು ಈಗ NA ಮತ್ತು KJP ಬರೋವರೆಗೂ ನಾವು ಇಲ್ಲಿ ವ್ಯವಸಾಯ ಮಾಡ್ತಿರ್ತೀವಿ. ಆ ವ್ಯವಸಾಯ ಯಾಕೆ ಮಾಡ್ತಿರ್ತೀವಿ ಅಂದ್ರೆ ಕಸ ಕಡ್ಡಿ ಬೆಳಿಬಾರ್ದು ಅಂತ ಹೇಳಿ, ಕ್ಲೀನ್ ಆಗಿರ್ಬೇಕು ಅಂತ. ಸೊ ನಾವು ಹಂಗ ಬಿಟ್ಬಿಟ್ರೆ ಇಲ್ಲಿ ಅದೊಂದು ಗಲೀಜ್ ಏರಿಯಾನ ಆಗ್ಬಿಡ್ತದೆ.
ಹಾ ಹಾ ಹಾ
ಸೊ ಮಣ್ಣು ಕೆಂಪು ಮಣ್ಣು ಸರ್ ಇದು, ಒಳ್ಳೆ ಮಣ್ಣು ನಿಮ್ಗೆ ಇಲ್ಲಿ ಕಾಣ್ಬೋದು.
ಓಕೆ, ಈಗ ನಾವು ಬಂದವ್ರಿಗೆ ಹಿಂಗೆ ತೋರಿಸ್ತಿರಲ್ಲ, ನನ್ನ 30-40 ಎಲ್ಲಿ, ನನ್ನ 60-40 ಎಲ್ಲಿ ಅಂತ ಹಿಂಗೆ ನೋಡಿದಾಗ ಅರ್ಥ ಆಗುತ್ತಾ ಬಂದವ್ರಿಗೆ?
ಅರ್ಥ ಆಗತ್ತೆ ಸರ್. ಬಂದ ಈ ಮ್ಯಾಪ್ ಹಿಡ್ಕೊಂಡಿರ್ತೀವಲ್ಲ ನಾವು, ಅಪ್ರಾಕ್ಸಿಮೇಟ್ಲಿ ಹೇಳ್ತೀವಿ.
ಅಪ್ರಾಕ್ಸಿಮೇಟ್ಲಿ.
ಅಪ್ರಾಕ್ಸಿಮೇಟ್ಲಿ ಹೇಳ್ತೀವಿ. ಅದು ಅಲ್ಲೇ ಬರ್ತೈತೆ ಸರ್.
ಓಕೆ.
ಬರ್ತೈತೆ. ಆದ್ರೆ ಪ್ಲಾನ್ ಪ್ರಕಾರ ನಾವು ಮ್ಯಾಪ್ ಮಾಡಿಸಿರ್ತೀವಿ ಕೂಡ.
ಹಾ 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 ಈಗ ಆಲ್ರೆಡಿ ಪ್ಲಾನ್ ಎಲ್ಲ ರೆಡಿ ಇದೆ.
Ready ಇದೆ.
ಸೊ ಪ್ಲಾನ್ ಅಲ್ಲಿ ಕುತ್ಕೊಂಡೆ ಅವ್ರು ನಿಮ್ಗೆ ನನಗೆ ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೋಬೇಕು.
ಹೌದು ಹೌದು ಹೌದು.
ಅಲ್ವಾ? ಇಲ್ಲಿ ಬಂದ್ಮೇಲೆ ನಿಮ್ ಎಕ್ಸಾಕ್ಟ್ ಹೆಚ್ಚು ಕಡಿಮೆ ಅದೇ ಇರ್ತದೆ.
ಅದೇ ಇರ್ತದೆ, ಅದೇ ಇರ್ತದೆ.
ಕ್ಲಿಯರ್ ಆಗೋದು ಯಾವಾಗ? ಈಗ ಕೆಲವೊಬ್ರು ಇಲ್ಲಪ್ಪ ನಂದು ನಾನು ನೋಡಿದ್ರೆ ಸಮಾಧಾನ ಅನ್ನೋ.
KJP ಬಂದ್ಮೇಲೆ ಸರ್. KJPದವ್ರು ಬಂದು ಏನು ಉಡಾದವ್ರು ಕಲ್ಲು ಹಾಕಿ ಹೋಗ್ತಾರ, ಅವಾಗ ಗೊತ್ತಾಗ್ತದೆ.
ಅದು ಇನ್ನೆಷ್ಟು ತಿಂಗಳಾಗ್ಬೋದು?
ಫಸ್ಟ್ NA ಬಂದ್ಮೇಲೆ KJP ಬರ್ತೈತೆ ಸರ್. KJP ಅದು ಈಗ ಇನ್ನೊಂದು ವರ್ಷ 1.5 ವರ್ಷನಾಗ ಅದು ಬರ್ತದೆ.
ಈಗ ನನಗೆ ಮುಂದೆ ಸೈಟ್ ಏನೋ ತಗೊಂಡೆ ಸರ್, 10-10 ಸಾವಿರ ರೂಪಾಯಿ ಹಾಕಿ ನಾನೇನೋ ಕಷ್ಟಪಟ್ಟು ಏನೋ ಮಾಡಿ ತಗೊಂಡೆ, ಮನೆಗಿನೇ ಕಟ್ಟೋದಕ್ಕೆ ಲೋನ್ ಗೀನ್ಗಿಲ್ಲಿ ಅಪ್ಲೈ ಮಾಡಿ ಮನೆ ಕಟ್ಟೋಕೆ ಅನುಕೂಲ ಐತೆ?
ಹೆಂಗೈತೆ ಸರ್ ಅಂದ್ರೆ, ನಮ್ದೆಲ್ಲ ಹೆಂಗ್ ಬರ್ತದೆ, ಏ ಖಾತಾ ಅನ್ನೋದ್ರಿಂದ ನಿಮ್ಗೆ ಅದ್ರ ಮೇಲೆ ಲೋನು ಆಗ್ತಾವ ಮುಂದೆ. ಅದನ್ನ ನೀವು ಸಬ್ ರಿಜಿಸ್ಟರ್ ಆಫೀಸ್ನಾಗ ನೊಂದು ಆಗ್ತಾವ, ನೀವು ಅದನ್ನ ಬೇರೆದವ್ರಿಗೂ ಮಾರ್ಬೋದು, ಮನೆನೂ ಕಟ್ಬೋದು, ಎಲ್ಲಾ ರೀತಿ ವ್ಯವಸ್ಥೆನೂ ನಿಮಗೆ ಇರುತ್ತೆ. ಸೊ ಇನ್ನೊಂದೇನು ಅಂತಂದ್ರೆ ನಮ್ದು ಕೊರವಿ ಕನ್ಸ್ಟ್ರಕ್ಷನ್ ಐತಿ, ನಾವು ಮನಿ ಸುಧಾ ಕಟ್ಕೊಡ್ತೀವಿ.
ಓ ಹೌದಾ?
ಮನಿನೂ ಕಟ್ಕೊಡ್ತೀವಿ. ಸೊ ನಿಮ್ದು ಎಲ್ಲೇ ಇಂಡಿವಿಜುವಲ್ ಜಾಗ ಇತ್ತಂದ್ರೂ ಆಲ್ರೆಡಿ ನಾವು ಒಂದು 15ರಿಂದ 20 ಕಡೆ ಕೆಲಸ ಸ್ಟಾರ್ಟ್ ಮಾಡಿದೀವಿ, ಕೆಲವೊಂದಿಷ್ಟು ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡಿ ಸುಧಾ ಕೊಟ್ಟಿದ್ದೀವಿ. ನಮ್ದು ಕನ್ಸ್ಟ್ರಕ್ಷನ್ ಸುಧಾ ಐತೆ ಸರ್. ನಾವು ಬರೀ ಪ್ಲಾಟ್ ಕೊಡ್ತಿದ್ವಿ, ಈಗ ನಮ್ಮ ಪಾಸಿಬಿಲಿಟಿ ನೋಡಿದ್ರಲ್ಲ, ಎಲ್ಲಾರ್ಗೂ ಭೂಮಿ ಮತ್ತು ಮನೆ, ಬರೀ ಭೂಮಿ ಕೊಟ್ರೆ ಆಗಂಗಿಲ್ಲ, ಮನೆನೂ ಕಟ್ಕೊಡ್ಬೇಕಲ್ಲ, ಅದು ರೀಸನೇಬಲ್ ರೇಟ್ನಾಗ ಕಟ್ಕೊಡ್ತೀವಿ.
ಓಕೆ ಓಕೆ ಇಷ್ಟು ದೊಡ್ಡ ಲೇಔಟನ್ನ ನಿರ್ವಹಣೆ ಹೇಗಾಗುತ್ತೆ? ಯಾಕಂದ್ರೆ ಭಾಳ ದೊಡ್ಡ ಲೇಔಟು, ನಿರ್ವಹಣೆಗೆ ಹೇಗೆ ಸಾಧ್ಯ ಆಗುತ್ತೆ? ಯಾಕಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಅಲ್ಲ ಅಂತ.
ನಿರ್ವಹಣೆ ಹೆಂಗಂದ್ರೆ ನಿರ್ವಹಣೆಗೆ ನಾವು ಇರ್ತೇವೆ ಸರ್ ಮೇಂಟೆನೆನ್ಸ್ಗೆ. ಹೆಂಗಂದ್ರೆ ಕೆಲವೊಂದಿಷ್ಟಕ್ಕೆ ನಾವು ಮಾಡ್ಬೇಕಾಗತ್ತೆ. ಈಗ ನಾವು ಇಲ್ಲಿ ಕ್ಲಬ್ ಹೌಸ್ ಮಾಡ್ತಿದ್ದೀವಿ, ಕನ್ವೆನ್ಷನ್ ಹಾಲ್ ಇದೆ, ಆಮೇಲೆ ಕೆಲವೊಂದಿಷ್ಟು ಕಮರ್ಷಿಯಲ್ ಕೂಡ ಐತಿ. ಸ್ಕೂಲ್ ಮಾಡೋರಿಗೆ ಕೊಡ್ತೀವಿ, ಅವ್ರದ್ದೊಂದು ಕಮಿಟಿ ಇರ್ತದೆ. ಆಮೇಲೆ ಕಾಲೇಜಿಗೆ ಒಂದು ಕಮಿಟಿ ಇರ್ತದೆ, ಆಮೇಲೆ ಶಾಪಿಂಗ್ ಮಾಲ್ ಅಂತ ಮಾಡ್ತೀವಿ ನಾವಿಲ್ಲೇ. ಸೊ ಅವರು ಅದನ್ನ ಮೇಂಟೈನ್ ಮಾಡ್ಕೋತಾನ ಬರ್ತಾರೆ. ಆಮೇಲೆ 1539 ಪ್ಲಾಟಿನ ಮಾಲೀಕರು ಇದಕ್ಕೆ ಹಕ್ದಾರ ಆಗ್ತಾರೆ ಸರ್, ಅಂದ್ರೆ ಈ ಜಾಗಗಳಿಗೆ. ಸೊ ಅದರ ಮೇಂಟೆನೆನ್ಸ್ ಅಂದ್ರೆ ಅವರ ವಾತಾವರಣ ಶುದ್ಧ ಇಟ್ಕೊಳೋದು, ಅವರ ಪರಿಸರ ಶುದ್ಧ ಇಟ್ಕೊಳೋದು ಅವ್ರ ಜವಾಬ್ದಾರಿನೇ. ಸೊ ಹಿಂಗಾಗಿ ನಾವು ಇಲ್ಲೊಂದು ಕಮಿಟಿ ರಚನೆ ಮಾಡ್ತೀವಿ, ಅಲ್ಲಿಗೆ ಕೆಲವೊಂದಿಷ್ಟು ಜನರು ಸದಸ್ಯರು ಮಾಡ್ತೀವಿ, ಅದ್ರ ಮೇಲೆ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ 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 ಅಂದರೆ ಈಗ ಶುರು ಆದರೆ ಒಂದು ಅಂದಾಜು ನಿಮ್ಮದೊಂದು ಕಂಪ್ನಿ ಒಂದು ಲೆಕ್ಕಾಚಾರ ಇರುತ್ತೆ, ಇನ್ನೊಂದು 5 ವರ್ಷ ಆದಮೇಲೆ ಇದ್ರ ರೇಟ್ ಏನಾಗ್ಬೋದು ಸರ್?
ಸರ್ ಹೆಂಗಿರ್ತದಂದ್ರೆ ರಿಯಲ್ ಎಸ್ಟೇಟ್ ಇದ್ರಾಗ NA KJP ಆಗಿದ್ ಲ್ಯಾಂಡ್ ಆಯ್ತು ಅಂದ್ರೆ ಆಟೋಮೆಟಿಕ್ಲಿ ರೇಟ್ ಡಬಲ್ ಆಗುತ್ತೆ.
ರೇಟ್ ಡಬಲ್ ಆಗುತ್ತೆ, ಡಬಲ್ ಆಗುತ್ತೆ,
ಡಬಲ್ ಆಗುತ್ತೆ. ನೀವು ನಾನು ಗ್ಯಾರಂಟಿನೇ ಹೇಳ್ತೀನಿ, 5 ವರ್ಷದ ನಂತರ ಇದು 3 ಪಟ್ಟಿನ ರೇಟ್ ಬೆಳಿ. ಈಗ ಸದ್ಯ ಇರೋ 1200 ರೂಪಾಯಿಯಿಂದ ಸ್ಟಾರ್ಟ್ ಏನದಾವ ನಮ್ಮ, ಸೊ ಅದು 3 ಪಟ್ಟು ರೇಟ್ ಮುಂದೆ ಜಾಸ್ತಿ ಆಗ್ತದೆ.
ಅಂದರೆ ಏನಂದ್ರೆ ಕೆಲವೊಬ್ರು ಇನ್ವೆಸ್ಟ್ಮೆಂಟ್ ಮಾಡೋರು ಇರ್ತಾರಲ್ಲ, ಅಂದರೆ ನಾನು ಬ್ಯಾಂಕಲ್ಲಿ ಇದ್ರೆ ಎಷ್ಟು ಬರುತ್ತೆ, ಶೇರ್ ಮಾರ್ಕೆಟ್ಗೆ ಹಾಕಿದ್ರೆ ಯಾವ್ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಲ್ಯಾಂಡ್ ಮೇಲೆ ಹಾಕಿದ್ರೆ ಇದು ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅನ್ನೋದೊಂದು ಒಂದಿದೆ.
ಸರ್ ಈಗ ಹೆಂಗಿದೆ, ಇನ್ವೆಸ್ಟ್ಮೆಂಟ್ ನೀವು ಎಲ್ಲಾದ್ರೂ ಮಾಡಬೇಕು ಅಂದ್ರೆ ಲ್ಯಾಂಡ್ ಮೇಲೆನೆ ಮಾಡ್ಬೇಕು ಸರ್. ಯಾಕಂದ್ರೆ ಇವತ್ಕೊಂಡು ಭೂಮಿ ನಾಳೆ ದಿವ್ಸಕ್ಕೆ ನಾಳೆ ದಿವ್ಸಕ್ಕೆ ಡಬಲ್ ಆಗುತ್ತೆ, ಬೇರೆದ್ರದ್ ಬಗ್ಗೆ ಹಂಗಿರೋದಿಲ್ಲ. ಸೊ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಯಾವ್ದು ಅಂದ್ರೆ ಲ್ಯಾಂಡ್ ಮೇಲೆ. ಅದು ಬೆಸ್ಟ್ ಡೆವಲಪರ್ಸ್ ಕಡೆನೂ ಮಾಡ್ಬೇಕಾಗತ್ತೆ, ಅದು ಆಯ್ಕೆ ಮಾಡ್ಕೊಳೋದ್ರ ಮೇಲೇನೂ ಅವ್ರು ಡಿಪೆಂಡ್ ಇರ್ತದೆ.
ಹೌದು ಹೌದು, ಯಾರಿಗೆ ಒಂದು ಒಳ್ಳೆ ಕನಸಿರುತ್ತೆ. ನೀವು ಹೇಳಿದಿರಿ ಆ್ಯಕ್ಚುಲಿ ಕನಸುಗಳು ಮತ್ತು ನಂಬಿಕೆಗಳ ಮೇಲೆ ನಾವು ಕಟ್ಟಿರುವಂಥ ಸೌಧ ಇದು ಅಂತ ಹೇಳಿ, ಹಂಗಾಗಿ ಅದನ್ನ ನಂಬಿನೇ ನಾವು ಬಂದಿರುವಂಥದ್ದು ಮತ್ತು ಗ್ರಾಹಕರಿಗೆ ಹೇಳಿರುವಂಥದ್ದಾಗುತ್ತೆ.
ಹಾ, ಡೆಫಿನೆಟ್ಲಿ ಸರ್, ಕರೆಕ್ಟ್ ಕರೆಕ್ಟ್.
ಸೈಟ್ ನೋಡಿದೆ, ನೋಡಿದ ಮೇಲೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ತಿಳ್ಕೊಂಡು ನಾನು ನನ್ನ ಮಕ್ಕಳ ಹೆಸರ ಮೇಲೆ, ಮಗನ ಹೆಸರ ಮೇಲೆ ನಾನು ಈ 5 ಪ್ಲಾಟ್ ತೊಗೊಂಡೆ ಸರ್. ಅಲ್ಲಿ ಇನ್ವೆಸ್ಟ್ಮೆಂಟ್ ಒಳ್ಳೆಯ ಸರ್, ಲಾಸ್ ಏನೇನಿಲ್ಲ ಸರ್.
ಹ್ಞೂ ಹ್ಞೂ
ಯಾಕಂದರೆ it's very near to city limit.
ಹ್ಞೂ
ಆಮೇಲೆ ಸ್ವಲ್ಪ ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಅಲ್ಲಿದು ಲೊಕೇಶನ್ನು ಚೆನ್ನಾಗಿದೆ.
ಹ್ಞೂ
ಯಾಕಂದರೆ ಎಲ್ಲರಿಗೂ ಸೂರು ಭಾಳ ಅವಶ್ಯಕತೆ ಇದೆ.
ಹ್ಞೂ
ಎಲ್ಲರ ಮನಸ್ಸಿನಲ್ಲಿ ನಾನು ಮನೆ ತೊಗೋಬೇಕಂತ ಅವ್ರ ಮನಸ್ಸು ಮಾಡೇ ಮಾಡಿರ್ತಾರೆ.
ಹ್ಞೂ
ಅಂಥವ್ರಿಗೆ ಏಕ್ದಮ ಸ್ವಲ್ಪ ಹ್ಯೂಜ್ ಅಮೌಂಟ್ ಕೊಟ್ಟು ತೊಗೋಬೇಕಂದ್ರೆ ಆಗೋದಿಲ್ಲ.
ಹ್ಞೂ
ಯಾಕಂದರೆ ಇದು ಹುಬ್ಳಿ ಸಿಟಿ ತುಂಬ ಫಾಸ್ಟ್ ಗ್ರೋಯಿಂಗ್ ಸಿಟಿ ಇದು.
ಹ್ಞೂ
ಇದರ ಸುತ್ತಮುತ್ತಲಿನ ಪ್ಲಾಟ್ಗೆ ತುಂಬ ಬೆಲೆ ಇದೆ.
ಹ್ಞೂ
ಅದು ಇನ್ನೂ ಇದು ಬೆಲೆ ಜಾಸ್ತಿ ಆಗುತ್ತಾ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದರೆ ಮುಂದಿನ ಪೀಳಿಗೆಗೆ ಬಹಳ ಒಳ್ಳೆಯದಾಗುತ್ತೆ ಅಂತ ಒಂದು.
ಈಗ EMI ತಿಂಗಳ ಎಷ್ಟು ಕಟ್ಬೇಕು ಸರ್?
10,000 ರೂಪಾಯಿ EMI.
10,000 ರೂಪಾಯಿ ಎಷ್ಟು ತಿಂಗಳು
ಬರೀ 10,000 ರೂಪಾಯಿ EMI. ಸರ್? ಇದು ಹೆಂಗಿದೆ ಸರ್, 50 ತಿಂಗಳು ನೀವು ತುಂಬಬೇಕು 10,000 ರೂಪಾಯಿ.
ಹ್ಞೂ ಹ್ಞೂ
ಪ್ರತಿ ತಿಂಗಳು 10-10 ಸಾವಿರ ರೂಪಾಯಿ ತುಂಬ್ತಾ ಹೋಗ್ಬೇಕು. ಆಮೇಲೆ ಬುಕ್ಕಿಂಗ್ ಅಮೌಂಟ್ ಅಂತ ಇರುತ್ತೆ. ಸೊ ಬುಕ್ಕಿಂಗ್ ಅಮೌಂಟ್ ನೀವು ಕೊಟ್ಟ ತಕ್ಷಣ ನಾವು ನಿಮ್ಗೆ ಸೇಲ್ಸ್ ಅಗ್ರಿಮೆಂಟ್ ಬಾಂಡ್ ಅಂತ ಕೊಡ್ತೀವಿ, ಅಗ್ರಿಮೆಂಟ್ ಬಾಂಡ್ ಅಂತ ಕೊಡ್ತೀವಿ ಚೌಕಾಬಂದಿ ಹಾಕಿ.
ಸೇಲ್ಸ್ ಅಗ್ರಿಮೆಂಟ್ ಹಾಂ
ಸೊ ಅದಾದ ನಂತರ ಪ್ರತಿ ತಿಂಗಳ EMI ಏನೈತಿ ಅದ್ರದ್ದು ರಿಸಿಪ್ಟ್ ಕೊಡ್ತಾ ಹೋಗ್ತೀವಿ.
ಓಕೆ, ಪ್ರತಿ ತಿಂಗಳು ಅಷ್ಟು ಕಟ್ಟಿದ್ ಯಾವಾಗ ನನಗೆ ರಿಜಿಸ್ಟ್ರೇಷನ್ ಆಗುತ್ತಿದೆ?
ರಿಜಿಸ್ಟ್ರೇಷನ್ ನಿಮ್ಮ ಅಮೌಂಟ್ ಪೂರಾ ಚುಕ್ತಾ ಆದ ನಂತರ ಇದು ನಿಮ್ ರಿಜಿಸ್ಟ್ರೇಷನ್ ಆಗುತ್ತೆ, ಪ್ಲಾಟಿನ ಮೊತ್ತ.
ಇಲ್ಲಿ ಈಗ ಒಂದು ಕೆಲಸ ಮಾಡ್ತೀನಿ, ನನ್ನ ಹತ್ರ ಪೂರ ಹಣ ಐತಿಪ್ಪ, ನಾನು ನಿಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ನಾನು EMI ಕಟ್ಟೋದಿಲ್ಲ, ಫುಲ್ಲೇ ಕಟ್ಬಿಡ್ತೀನಿ, ಒಂಚೂರು ನನಗೆ ಕನ್ಸೆಷನ್ ಮಾಡಿಕೊಡ್ರಿ ಅಂದ್ರೆ ಏನಾದರೂ ಅವಕಾಶಗಳಿದೆಯಾ?
ಐತೆ ಸರ್, ಅದು ಅವಕಾಶ ಐತಿ, ಐತೆ.
ಐತಿ. ಬಟ್ ಕೊಟ್ಟೆ ರಿಜಿಸ್ಟ್ರೇಷನ್ ಮಾಡೋಕ್ಕಾಗುತ್ತಾ ನನಗೆ? ನೀವು ನಾನು ದುಡ್ಡು ಕೊಟ್ಟರು ಮಾಡೋಕ್ಕಾಗಲ್ಲ.
ಈಗ ಸದ್ಯಕ್ಕೆ ಆಗೋದಿಲ್ಲ, ಆಗಲ್ಲ, ಆಗಲ್ಲ.
ಹಾಂ, ಅದು ಯಾವಾಗಾಗುತ್ತೆ
ಸರ್? ಅದು 2.5 ವರ್ಷ ನಂತರ ನಿಮ್ಗೆ.
ಯಾಕೆ 2.5 ವರ್ಷ ಬೇಕು ನನಗೆ?
ಸರ್? ಒಂದು ಪ್ರೊಸೆಸ್ ಇದೆ ಕಾನೂನಲ್ಲಿ. ಸೊ NA ಆಗಬೇಕು, KJP ಆಗಬೇಕು, ಆಮೇಲೆ ಈ ಸೊತ್ತು ಉತ್ತಾರ ಅಂತ ಆಗಬೇಕು. ಯಾವಾಗ ಈ ಸೊತ್ತು ಉತ್ತಾರ ಅಂತ ಬರ್ತದಲ್ಲ ಅವಾಗ ನಿಮ್ಮನ್ನು ಕರೆಸಿ ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ. ಆದರೆ ಡೆವಲಪ್ಮೆಂಟಿಗೆ ನೀವು ವೇಟ್ ಮಾಡಬೇಕು.
ಆಯಿತು, ನಿಮ್ಮ ಪಾಡಿಗೆ ನೀವು, ನಾವು ಮನೆ ಕಟ್ತೀವಿ, ಎಲ್ಲ ಕೊಡ್ತೀವಿ. ಈ ಹಾಸ್ಪಿಟ್ಲ್ ಅಂತ ಹೇಳಿದ್ರಿ, ಇನ್ನೇನೇನೋ ಎಲ್ಲವನ್ನೂ ಅಲ್ಲಿ ತೋರಿಸಿದ್ರಿ, ದೇವಸ್ಥಾನ ತೋರಿಸಿದ್ರಿ, ಕ್ರೀಡಾಂಗಣ, ಅದನ್ನ ಯಾರು ಮಾಡ್ಕೊಡ್ತಾರೆ?
ಹಾಂ
ನೀವು ಮಾಡ್ಕೊಡ್ತೀರಾ?
ಸರ್, ಇದು ಕಮರ್ಷಿಯಲ್.
ಹ್ಞೂ
ಸೊ ಹಾಸ್ಪಿಟಲ್ ಯಾರಾದರೂ ಮಾಡ್ತೀನಿ ಅಂತ ಆಫರ್ ತೊಗೊಂಬಂದ್ರೆ ನಾವು ಅವ್ರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಇದು ಹಾಸ್ಪಿಟಲೇ ಆಗುತ್ತೆ.
ಹ್ಞೂ
ಸ್ಕೂಲ್ ಯಾರಾದರೂ ಸ್ಕೂಲ್ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಏನು ಜಾಗ ಬಿಟ್ಟಿವಿ, ಸ್ಕೂಲೇ ಮಾಡೋದು ಸರ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಶಾಪಿಂಗ್ ಮಾಲ್ ಐತಿ, ಶಾಪಿಂಗ್ ಮಾಲ್ನವ್ರಿಗೆ ನಾವು ಅದನ್ನ ಬಿಟ್ಕೊಡ್ತೀವಿ.
ಹ್ಞೂ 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 ಓ, ಎಷ್ಟೆಷ್ಟು ಸ್ಕ್ವೇರ್ ಫೀಟ್ ಬಿಟ್ಟಿದ್ದೀರಿ ಅದಕ್ಕೆ?
ಅದು ದೊಡ್ಡ ಪ್ರಮಾಣದಿದೆ ಸರ್, ಚಾರ್ಟ್ ಐತಿ, ನಿಮ್ಗೆ ಕೊಡ್ತೀವಿ.
ಹಾಂ, ಓಕೆ.
ಆದ್ರೆ ಹಾ
ನಾನು ಯಾಕೆ ಕೇಳಿದೆ ಅಂದರೆ, ಕೆಲವೊಂದಿಷ್ಟು ಜನ ಇದನ್ನು ಹುಡುಕ್ತಾ ಇದ್ರೆ, ಇಂಥ ದೊಡ್ಡ ದೊಡ್ಡ ಜಾಗಗಳನ್ನು ಹುಡುಕ್ತಾ ಇದ್ರೆ ಅವರಿಗೆ ಅನುಕೂಲ ಆಗೋಗುತ್ತಲ್ಲ ಅಂತ.
ಎಸ್, ಡೆಫಿನೆಟ್ಲಿ ಡೆಫಿನೆಟ್ಲಿ ಅವಕಾಶ ಐತಿ. ಸೊ ಇಲ್ಲೆಲ್ಲ ಕಮರ್ಷಿಯಲ್ಗಳಿದಾವೆ ಸರ್. ನೀವು ಫ್ಯಾಕ್ಟ್ರೀಸು, ಕಂಪ್ನಿ, ಶೋರೂಮ್ ಹಾಕ್ಬೋದು ಅಂತಂದ್ರೆ ಅವ್ರಿಗೂ ಕೂಡ ಇಲ್ಲಿ ಅವಕಾಶ ಐತಿ.
ಓಕೆ.
ಕಮರ್ಷಿಯಲ್ಗೂ ನಾವು ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಯಾರೋ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ದೊಡ್ಡ ಜಾಗ ಬೇಕು ನಮ್ಗಂದ್ರೆ ಇಂಥ ಒಳ್ಳೆ ಜಾಗ ಬಿಟ್ಟು ಮತ್ತೆ ಎಲ್ಲಿ ಹೋಗ್ತಾರೆ ಸರ್? ಒಳ್ಳೆ ಜಾಗ ಐತಿ.
ಓಕೆ, ಇನ್ನೊಂದು ಪ್ರಶ್ನೆ ಬರ್ತದೆ, ಯಾವುದಾದ್ರೂ ಇಂಡಸ್ಟ್ರಿ ಮಾಡ್ತೀನಿ ಅಂತಂದರೆ ಶುರುನಲ್ಲಿ ಇದು ರೆಸಿಡೆನ್ಷಿಯಲ್ ಲೇಔಟ್, ಇಂಡಸ್ಟ್ರಿಯಲ್ ಹೇಗೆ ಪರ್ಪಸ್ಸಿಗೆ ಮಾಡ್ಬೋದು ಅವರು? ಅಥವಾ
ಮಾಡ್ಬೋದು ಸರ್. ಇದು ಕಮರ್ಷಿಯಲ್ ಅಂತಾನೆ ಬಿಟ್ಟಿರ್ತೀವಿ ನಾವು.
ಓಕೆ,
ಇದನ್ನ ಬಿಟ್ಟೆ ನಾವು ಇದು ರೆಸಿಡೆನ್ಸಿಯಲ್ಗೆ ಕಮರ್ಷಿಯಲ್ಗೆ ಯಾವುದೇ ಥರದ ನಿಮಗೆ ತೊಂದರೆ ಆಗೋದಿಲ್ಲ, ಏನು ತೊಂದರೆ ಇಲ್ಲ.
ಓಕೆ, ತೊಗೊಂಡವ್ರಿಗೆ ಏನು ತೊಂದರೆ ಆಗುತ್ತೆ?
ಅದನ್ನ ನೋಡ್ಕೊಂಡೇ ಪ್ಲ್ಯಾನ್ ಮಾಡೋದು ಸರ್.
ಓಕೆ, ಸೂಪರ್. ಓಕೆ.
ಸರ್, ಇಲ್ಲಿ ಯಾಕೆ ಸೈಟ್ ತಗೋಬೇಕು ಅನ್ನೋದ್ಕಿಂತ ಇಲ್ಲಿ ಅದ್ರ ಹಿಂದಗಡೆ ಯಾರಿದ್ದಾರೆ, ಅವ್ರು ಎಷ್ಟು ಪ್ರಾಜೆಕ್ಟ್ಸ್ಗಳನ್ನ ಮಾಡಿದ್ದಾರೆ, ಎಷ್ಟು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ಜನಗಳನ್ನ ಅವ್ರು ಮೆಚ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಒಂದು ಡೆವಲಪರ್ ಹತ್ರ ಹೋಗ್ತೀವಿ ಅಂತಂದ್ರೆ ಅವ್ರು ಏನು ಮಾಡಿದ್ದಾರೆ ಅಂತ ನೋಡೇ ನಾವು ಹೋಗ್ತೀವಿ. ಸುಮ್ಮನೆ ಏನೋ ಕಣ್ಣು ಮುಚ್ಕೊಂಡು ನಾವು ಅಂತೂ ಇನ್ವೆಸ್ಟ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಲಕ್ಷ ಲಕ್ಷ ಇರೋದ್ರಿಂದ ಸೊ ನಾವು ಇನ್ವೆಸ್ಟ್ ಮಾಡಕ್ ಹೋಗಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಹಿಂಗಾಗಿ ಮುಂಚೆಯಿಂದನೂ ನಾವು ಕೇಳ್ಕೊಂಡ್ ಬಂದಿರೋದು ಏನಂದ್ರೆ, ಒಂದು ಕೊರವಿ ಅವರು ಅಂತಂದ್ರೆ ಅವರು ಸುಮಾರು ವರ್ಷಗಳಿಂದ ಇರೋದ್ರಿಂದ ಸೊ ನಮ್ಗೆ ಇನ್ನೂ ಒಂದು ಮಾಹಿತಿ ಕೊರವಿಯವ್ರ ಬಗ್ಗೆ ಏನಂತಂದ್ರೆ, ಇವರು ಎಲ್ಲಾ ದೇಖಭಾಲ್ಗಳನ್ನ ನಮ್ಮ ಸಿದ್ಧಾರೂಢ ಮಹಾಸ್ವಾಮೀಜಿಗಳು ಸೊ ಅವ್ರು ನೋಡ್ಕೋತಿದ್ರು ಅನ್ನೋದೊಂದು ಕೇಳ್ಪಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಅವರು ಸುಮಾರು ವರ್ಷಗಳಿಂದ ಇಲ್ಲೇ ಹುಬ್ಳಿಯಲ್ಲೇ ಇರೋದ್ರಿಂದ ಸೊ ನಮಗೊಂದು ನಂಬಿಕೆ, ಅವ್ರು ಆರಾಮಾಗಿ 10-10 ಸಾವಿರ ತುಂಬ್ತಾ ಏನ್ ಪ್ರತಿ ತಿಂಗಳು ಅವ್ರು ಏನು ಬೇರೆ ಹತ್ರ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾರಲ್ಲ, ಸೊ ಅವ್ರು ಅದನ್ನ 10,000 ಕೊಟ್ಟು ಅವ್ರು ಇಲ್ಲೇ ಪ್ಲಾಟ್ಗಳನ್ನ ಖರೀದಿ ಮಾಡ್ಬೋದು. ಅಂಡ್ ಅವ್ರಿಗೂ ಕೂಡ ಬೆಸ್ಟ್ ಇನ್ವೆಸ್ಟ್ಮೆಂಟ್.
ಓಕೆ, ಹಾಗಾದ್ರೆ ನೀವು ಒಂದು ಫ್ಲೈಟು ತೊಗೊಂಡಿದ್ದೀರಿ ಇಲ್ಲಿ.
<laughs> ತಗೊಂಡಿದ್ದೀವಿ ಸರ್.
ಗೆಳೆಯರೇ, ನೀವು ಇಲ್ಲಿ ಬಂದು ನೋಡಿದಾಗ ಒಂದು ಅನುಮಾನ ನಿಮಗೆ ಕಾಡಬಹುದು, ಇಲ್ಲಿ ಹಳೆ ಬಿಲ್ಡಿಂಗ್ ಇತ್ತು, ಅದು ಇತ್ತು, ಇದು ಇತ್ತು ಅಂತ. ಇದು ಹಳೇದೊಂದು ಫ್ಯಾಕ್ಟ್ರಿ ಆಗಿರೋದ್ರಿಂದ, ನಿರ್ಮಾಣದ ಹಂತದಲ್ಲಿ ಇರೋದ್ರಿಂದ ಹಳೆಯವು ಕಾಣಿಸ್ತಾವು. ನೀವು ಬೇರೆ ಸೆಕೆಂಡ್ ಥಾಟ್ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ 125 ಎಕರೆ ಆಲ್ರೆಡಿ ಇವರಿಗೆ ಹೆಸರಿಗೆ ರಿಜಿಸ್ಟ್ರೇಷನ್, ಕಂಪನಿ ಹೆಸರಿಗೆ ರಿಜಿಸ್ಟ್ರೇಷನ್ ಆಗಿರುವುದರಿಂದ ಈಗ ಅವ್ರು ಮಾಡ್ಕೋಬೇಕಾದ್ರೆ ಡಾಕ್ಯುಮೆಂಟ್ ಏನೇನು ಕೊಡ್ತೀರಿ ಅವ್ರಿಗೆ?
ಸರ್, ನಾವು ಅವ್ರಿಗೆ ಬುಕ್ ಮಾಡಿದ ತಕ್ಷಣ, ಬುಕಿಂಗ್ ಅಮೌಂಟ್ ಕ್ಲಿಯರ್ ಆದ ತಕ್ಷಣ ನಾವು ಸೇಲ್ಸ್ ಅಗ್ರಿಮೆಂಟ್ ಬಾಂಡ್ ಕೊಡ್ತೀವಿ. ಆಮೇಲೆ ಪ್ರತಿ ತಿಂಗಳ EMI ತುಂಬ್ತಾರೆ, ಅದ್ರ ರಿಸಿಪ್ಟ್ ಅವ್ರಿಗೆ ತಲುಪಿಸ್ತೀವಿ.
ಪ್ರತಿ ತಿಂಗಳು. ಮೊದಲು ನಾನು ಬಂದೆ, ನನಗೆ ಸೈಟ್ ಇಲ್ಲ ತೋರಿಸಿದ್ರಿ, ನನಗೆ ಇಷ್ಟ ಆಯಿತು ಅಂದ್ಕೊಂಡ್ರೆ ಫಸ್ಟ್ ಸ್ಟೆಪ್ ಏನಿರುತ್ತೆ?
ಫಸ್ಟ್ ಸ್ಟೆಪ್ ಬುಕಿಂಗ್ ಅಮೌಂಟ್ ಅಂತ ತುಂಬಬೇಕು ನೀವು.
ಎಷ್ಟು?
ಅದು ಫೇಸ್ ವೈಸ್ ಇದೆ ಸರ್. ಫೇಸ್ ಫಸ್ಟು ಮತ್ತು ಸೆಕೆಂಡ್ಗೆ 4 ಲಕ್ಷ, ಫೇಸ್ 3ಗೆ 3 ಲಕ್ಷ. ನೀವು ಬುಕಿಂಗ್ ಅಮೌಂಟ್ ತುಂಬಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಪ್ರಕಾರ ಯಾರ ಹೆಸರಲ್ಲೇ ಮಾಡಬೇಕಿತ್ತಲ್ಲ ಅವ್ರ ಹೆಸರಲ್ಲೇ ಬಾಂಡ್ಗಳು ಬರುತ್ತೆ. ಆ ಬಾಂಡು ಅದರಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಸ್ ಇರುತ್ತೆ. ಆ ಕಂಡೀಷನಲ್ಗೆ ಒಪ್ಕೊಂಡು ನೀವು ಸಹಿ ಮಾಡಿದಾಗ ಅಲ್ಲಿಂದ EMIಗಳ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ.
ಅಂದರೆ ಈಗ ನಾನು ನಿಮ್ಮ ಹತ್ರ 30-40 ಸೈಟ್ ತೊಗೋಬೇಕಂದ್ರೆ ಮೊದಲು 3 ಲಕ್ಷ ಹೊಂದಿಸ್ಕೊಂಡು ಇಲ್ಲಿಗೆ ಬರ್ಬೇಕು.
ಹೊಂದಿಸ್ಕೊ ಮಿನಿಮಮ್.
ಮಿನಿಮಮ್.
ಮ್ಯಾಕ್ಸಿಮಮ್ 4 ಲಕ್ಷ. ಅದರಲ್ಲಿ ಪೇಮೆಂಟ್ ಮೆಥಡ್ ಬರೀ EMI ಇಲ್ಲ, 3 ಟೈಮ್ ಪೇಮೆಂಟ್ ಇದೆ, ಆಮೇಲೆ 1 ಟೈಮ್ ಪೇಮೆಂಟು ಅಂತಿದೆ, ಪೇಮೆಂಟ್ ಆಪ್ಷನ್ಸು ಇದೆ.
ಅಂದರೆ EMI monthly 10,000 ಅದು ಫಿಕ್ಸ್.
ಫಿಕ್ಸ್ ಫಿಕ್ಸ್ 10,000.
10,000. 3ರಿಂದ 4 ಲಕ್ಷ ಅದು ಫಿಕ್ಸ್.
ಫಿಕ್ಸ್.
ಆ 10,000 EMI ಅಂತಂದರೆ ನನಗೀಗ ನಿಮ್ಮ ಇದಕ್ಕೆ ಕಟ್ಟಿಬಿಟ್ರೆ ಆಗೋಯ್ತಾ, ಅಥವಾ ನಾನೆಲ್ಲೋ ಬೆಂಗಳೂರಾಗಿದ್ದೀನಿ ಸರ್, ನನಗೆ ಹೇಗೆ ಆಪ್ಷನ್ ಇದೆ ನಿಮ್ಗೆ ಕಟ್ಟೋದಕ್ಕೆ?
ನಾವು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಕೋತೀವಿ, UPI ಮಾಡ್ಕೋತೀವಿ, ಚೆಕ್ಕು, ಆಮೇಲೆ DD. Cash ನಾವು ರಿಸೀವ್ ಮಾಡೋದಿಲ್ಲ. ನಮ್ದೆಲ್ಲ ಆನ್ಲೈನ್, ಅಂದ್ರೆ ಕ್ಯಾಶ್ಲೆಸ್ ನಮ್ದು. ಯಾಕೆ ನಾವು ಇನ್ ಮಾಡ್ತೀವಿ ಅಂದ್ರೆ ನಿಮಗೊಂದು ವಿಶ್ವಾಸ ಇರ್ತದೆ. ನೀವು ದುಡ್ಡು ಕೊಟ್ಟಿದ್ದೀರಿ, ದುಡ್ಡು ಕೊಟ್ಟಿರೋದು ಪ್ರತಿಯೊಂದು ದಾಖಲೆ ಬ್ಯಾಂಕ್ ಮುಖೇನ ಕೊಟ್ಟರೆ ನಿಮ್ಗೆ ಅದು ದಾಖಲೆ ಸಿಗ್ಬಿಡುತ್ತೆ. ಸೊ ಹಿಂಗಾಗಿ ನಮ್ದು ಕ್ಯಾಶ್ಲೆಸ್, ನಮ್ದೆಲ್ಲ ಒಂದ್ ನಂಬರ್ನಲ್ಲಿ ವರ್ಕ್ ಇರ್ತದೆ.
ಓಕೆ.
ಅದಾದ ನಂತರ ಈ ನೀವು ಏನು ಪ್ರತಿ ತಿಂಗಳ ತುಂಬೋದೈತಲ್ಲ ಸರ್, ಅದು UPI ಮುಖಾಂತರ ತುಂಬಿದ್ರಂದ್ರೆ ನಿಮ್ಗೆ ವಾಟ್ಸಪ್ನಲ್ಲಿ ನಾವು ರಿಸಿಪ್ಟ್ ಕಳಿಸ್ಕೊಡ್ತೀವಿ. ಇನ್ ಕೇಸ್ ನೀವು ಈ ಕಡೆ ಲಕ್ಕಿ ಡ್ರಾ ಇವೆಂಟ್ ಕಾರ್ಯಕ್ರಮಕ್ಕೋ ಮತ್ತೊಂದಕ್ಕೂ ಕೆಲಸದಾಗ ಬಂದಾಗ ನೀವು ಅದನ್ನು ರಿಸಿಪ್ಟ್ನ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು.
ಹೋಗ್ಬಿಡ್ಬೋದು. ಡಾಕ್ಯುಮೆಂಟು ಅವ್ರಿಗೆ ಒಂದು ಸೆಟ್ ನಿಮ್ಗೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀರಿ?
ಕೊಡ್ತೀವಿ ಸರ್.
ಏನೇನು ಕೊಡ್ತೀರಿ ಈಗ ಸದ್ಯಕ್ಕೆ ಅವ್ರಿಗೆ?
ಲ್ಯಾಂಡಿಂದ ಏನು ಇದು ರಿಕ್ವೈರ್ಡ್ ಇದೆ ಅದರದ್ದು ಕೊಡ್ತೀವಿ. ವಾಪಸ್ ಅವ್ರಿಗೆ ಸೇಲ್ಸ್ ಅಗ್ರಿಮೆಂಟ್ ಬಾಂಡ್ ಕೊಡ್ತೀವಿ, ಟರ್ಮ್ಸ್ ಅಂಡ್ ಕಂಡೀಷನ್ ಇದ್ದು ಇದಿಷ್ಟು ಕೊಡ್ತೀವಿ ಸರ್ ನಾವು.
ಓಕೆ, ಇಷ್ಟು ಕೊಡ್ತೀರಿ. ಆಮೇಲೆ ಈಗ ಸದ್ಯಕ್ಕೆ ಲೋನ್ ಅಂತೂ ಆಗೋದಿಲ್ಲ.
ಲೋನ್ ಅಂತ ಲೋನ್ ಅವಶ್ಯಕತೆ ಇಲ್ಲ ಸರ್. ನೀವು ಲೋನ್ ತುಂಬಬಾರ್ದು, ಲೋನಿಗೆ ಇಂಟ್ರೆಸ್ಟ್ ಕಟ್ಟಬಾರ್ದು ಅಂತ ನಮ್ 0% ಇದ್ರ ಮೇಲೆ ಇರ್ತದಲ್ಲ.
ಅಂದ್ರೆ ನೀವೇನ್ ಸೈಟ್ ಕೊಡ್ತೀರಿ ಅದ್ರ ಮೇಲೆನೆ ಡಿವೈಡ್ ಮಾಡಿ EMI ಕೊಡತ್ತೀರಿ ಈಗ.
EMI ಕೊಡತ್ತೀರಿ.
ಸೊ ಇದೊಂದು ಬೆನಿಫಿಟ್ ಅನ್ನ ನಾವು ಗ್ರಾಹಕರಿಗೆ ಕೊಟ್ಟಂಗೆ ಆಯ್ತು ಅಂತ ಅನ್ಸುತ್ತೆ. ಮೋಸ್ಟ್ಲಿ ಗೆಳೆಯರೇ, ನೀವು ಒಂದೇನಾದ್ರೂ 10 ಲಕ್ಷ ಸಾಲ ತಗೊಂಡಿದ್ದಾಗಿದ್ರೆ ನೀವು ಕಟ್ಟೋ ಒಳಗಡೆ ಅದು 21 ಲಕ್ಷ ಆಗಿರೋದು. ಸೊ ಅದ್ರ ಬೆನಿಫಿಟ್ ಕೂಡ ಇಲ್ಲಿ ಗ್ರಾಹಕರಿಗೆ ಸೇರಿ.
ಸಿಗತ್ತೆ. ಆಮೇಲೆ ನೀವು ಈಗ ಕೊಡತ್ತಿದ್ದ ಅಮೌಂಟ್, ಈ ಅಮೌಂಟ್ ಈಗಲ್ಲ, 5 ವರ್ಷಕ್ಕೆ ಕೊಡ್ತೀರಿ ನೀವು. 5 ವರ್ಷಕ್ಕೆ ಇದು ರೇಟ್ ಏನಿರ್ತದೆ? ಈಗ ಎಲ್ಲಿ ಒಮ್ಮಕ್ಳೆ ದುಡ್ಡು ಕೊಡಲ್ಲ ನೀವು, ಸ್ವಲ್ಪ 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 ಅಂದ್ರೆ ಅದು ನಿಮ್ಮ ಅಮೌಂಟ್ 5 ವರ್ಷಕ್ಕೆ ತುಂಬುತ್ತೆ. ನೀವು 5 ವರ್ಷಕ್ಕೆ ಹೋಗಿ ಈಗ ಇದನ್ನ ನೋಡಿದಾಗ ಇದು ರೇಟ್ ಏನಿರ್ತದೆ?
ಓಕೆ, ಈಗ ನಾವು ನಿಂತಿರೋ ಜಾಗ ಹೇಳ್ಬಿಡ್ರಿ ಇವ್ರಿಗೆ.
ಇದು ಧಾರವಾಡ ಬೆಳಗಾವಿ ಹೈವೇ, ಬೈಲಹೊಂಗಲ್ ರೋಡ್ ಹತ್ರ ಇರುವಂತದ್ದು. MM ಇಂಡಸ್ಟ್ರಿ ಅಪೋಸಿಟ್ಗೆ ನಮ್ದು ಕೊರವಿ ಗ್ರೀನ್ ಸಿಟಿ LLP layout ಇದೆ. ಇದು ನಮ್ಗೆ 2 ನಿಮಿಷಕ್ಕೆ ಟಾಟಾ ಹಿಟಾಚಿ, ಟಾಟಾ ಮಾರ್ಕೋಪೋಲೋ, ರಾಷ್ಟ್ರೋತ್ಥಾನ ಕಾಲೇಜ್ ಎಲ್ಲ ಬರುತ್ತೆ. ಸೊ ಇಲ್ಲಿ ಲೇಔಟ್ ಇರೋದ್ರಿಂದ ಇದು ನಮ್ದೊಂದು ಆಫೀಸ್ ಇಲ್ಲ, ಬ್ರಾಂಚ್ ಇದು. So main corporate office Hubli new cotton market traffic police station ಹತ್ರ ನಮ್ದು ಮೇನ್ ಕಾರ್ಪೊರೇಟ್ ಆಫೀಸ್ ಇದೆ. ಸೊ ಅಲ್ಲಿ ವಿಸಿಟ್ ಮಾಡಿ.
ಅಲ್ಲಿಗೆ ಬರ್ಬೋದು ಅಥವಾ ಇಲ್ಲಿಗೆ ಎರಡು ಅವಕಾಶ ಇದೆಯಾ?
ಅವಕಾಶ ಇದೆ.
ಹುಬ್ಳಿಯಿಂದ 27, ಧಾರವಾಡದಿಂದ?
ಹೊಸ ಬಸ್ ಸ್ಟ್ಯಾಂಡ್ಲಿಂದ 10 ಕಿಲೋಮೀಟರ್.
ಹೊಸ ಬಸ್ ಸ್ಟ್ಯಾಂಡಿಂದ 10 ಕಿಲೋಮೀಟರ್. ನೀವು ಎಲ್ಲಿಂದ ಬಿಟ್ಟರು ಕೂಡ ಧಾರವಾಡದಿಂದ ಒಂದು 10-15 ನಿಮಿಷದಲ್ಲಿ ಇಲ್ಲಿ ಇರ್ತೀರಿ. ಹಾಗಾಗಿ ಈ ಲೇಔಟ್ ಇಷ್ಟ ಆಯಿತು. ಯಾವಾಗಲೂ ಎಲ್ಲಿ ನಿಂತ್ಕೊಂಡು ಥಿಂಕ್ ಮಾಡಬೇಕು ಅಂತ ಹೇಳಿದರೆ, ನೀವು ಎಲ್ಲದನ್ನು ಬೆಂಗಳೂರಿಗೆ ಜೋಡಿಸ್ಕೋಬೇಡ್ರಿ. ನಿಮಗೆ ಇನ್ವೆಸ್ಟ್ಮೆಂಟಿಗಾಗಿರ್ಬೋದು ಅಥವಾ ನೀವೇ ಸ್ವಂತಕ್ಕೆ ತೊಗೊಳ್ಳೋರಾಗಿರ್ಬೋದು, ಮನೆಗೆ ಸದ್ಯಕ್ಕೆ ಕಟ್ಟೋರಾಗಿರ್ಬೋದು. ಬಟ್ 5 ವರ್ಷ ನೆನಪಿಟ್ಕೊಡ್ರಿ, ಲೋನ್ ಸಿಕ್ಕೋದಿಲ್ಲ. ಬಟ್ ಅದನ್ನೇ ಲೋನನ್ನು ಈಸಿಯಾಗಿ ಇವ್ರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಲೋನ್ ಸಿಕ್ಕಂಗೆ ಆಯಿತು, ಬಟ್ 0%ಲ್ಲಿ ಸಿಕ್ತು ಅಂತ ಲೆಕ್ಕ. ಹಾಗಾಗಿ ಬನ್ನಿ ಒಂದು ಸಲ ಕೊರವಿ ಡೆವಲಪರ್ಸಿಗೆ. ಮೊದಲು ಡಾಕ್ಯುಮೆಂಟ್ ಚೆಕ್ ಮಾಡಿ, ಲ್ಯಾಂಡ್ ನೋಡಿ, ಅವು ಎಲ್ಲವೂ ಇಷ್ಟ ಆಯಿತು ಅಂದರೆ ಮಾತ್ರ ತಗೊಳ್ಳಿ.
ಕೊಡಂಗಿಲ್ಲ.
ಇಲ್ಲಿ ಯಾರು ಒತ್ತಡವೂ ಇಲ್ಲ, ಎಂಥದ್ದು ಇಲ್ಲ. ಯಾಕಂದರೆ ಕೊರವಿ ಡೆವಲಪರ್ಸು ನಂಬಿಕೆ ಅಂತ ಮೊದಲೇ ಹೇಳಿದ್ದೀನಿ. ಎಲ್ಲವನ್ನು ನಾನು ನನಗೆ ತಿಳಿದ, ನನಗೆ ಜ್ಞಾನ ಎಷ್ಟು ಇದೆಯೋ ಅಷ್ಟನ್ನು ಚೆಕ್ ಮಾಡಿ ಇದನ್ನು ಮಾಡ್ತಾ ಇದ್ದೀನಿ. ತಾವಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವೊಂದು ಡಾಕ್ಯುಮೆಂಟನ್ನು ತೊಗೊಂಡು ಲಾಯರ್ಗೆ ಗೀಯರ್ಗೆ ಬೇಕಾದ್ರೆ ತೋರಿಸ್ಬೋದು ಅವರು.
ತೋರಿಸ್ಬೋದು.
ತೋರಿಸಿ ನಿಮಗೆ ಸಮಾಧಾನ ಆದಮೇಲೆ ಈ ಸೈಟ್ ತಗೊಳ್ಳಿ. ಒಂದಂತೂ ಗ್ಯಾರಂಟಿ 100%. ಇಷ್ಟು ತೋರಿಸಿದ್ದೀನಿ, ಇಷ್ಟು ಎಲ್ಲವನ್ನೂ ಸೌಲಭ್ಯ ಒಳಗೊಂಡಂತೆ ಲೇಔಟ್ಗಳು ಇರೋದು ಕಷ್ಟ. ಆಮೇಲೆ ಇಂಥ ದೊಡ್ಡ ವೈಡ್ ರೋಡ್ಗಳು ಬರೋದಿಲ್ಲ. ಭಾಳ ಮುಖ್ಯವಾಗಿ ಪರಿಸರ ಭಾಳ ಚೆನ್ನಾಗಿದೆ ರೀ. ಅದನ್ನು ಎಲ್ಲಿಂದ ತರ್ತೀರ? ನಾವು ಏನು ಬೇಕಾದ್ರೂ ತೊಗೊಂಡು ಬಂದುಬಿಡ್ಬೋದು. ಹಾಗಾಗಿ ಆರೋಗ್ಯ ಕೂಡ ಭಾಳ ಮುಖ್ಯ. ಆ ದೃಷ್ಟಿಯಿಂದ ಇದು ಭಾಳ ನನಗಂತೂ ಭಾಳ ಚಂದ ಅನಿಸ್ತಪ್ಪ ಲೇಔಟ್. ಬರ್ರಿ, ಒಂದು ಕೊರವಿ ಲೇಔಟಲ್ಲಿ ಇಷ್ಟು ದಿವಸ ಆಗದಿದ್ದ ಕನಸು ಫಸ್ಟೇ ಹೇಳಿದ್ದಾರೆ ಅವರು. ಯಾರು ಬಡವರು ಇದ್ದಾರೋ, ಯಾರು 10-20 ಸಾವಿರ ಸಂಬಳ ತಗೋತಿರೋ ಅಂಥವ್ರಿಗೋಸ್ಕರ ಮಾಡಿದ ಕನಸುಗಳು ಇವು. ಯಾಕಂದರೆ ಇಷ್ಟು ದಿವಸ ನೀವು ಕೊರವಿ ಡೆವಲಪರ್ಸ್ ಮಾಡಿದ್ದು ಅದ ಕೆಲಸ. ಹಾಗಾಗಿ ಆ ಖುಷಿ ಆ ಗ್ರಾಹಕರ ಮೇಲಿದೆ. ಇವತ್ತು ಅವರೆಲ್ಲ ಆ ಮನೆಯಲ್ಲಿ ವಾಸಿಸ್ತಾ ಇದ್ದಾರೆ. ಹಾಗಾಗಿ ಬನ್ನಿ, ಒಂದು ಸಲ ಸೈಟ್ ನಿಮ್ಮದಾಗಲಿ. ಮುಂದಿನ ವಿಡಿಯೋಗಳಲ್ಲಿ ಏನೇನಿದು ಡೆವಲಪ್ಮೆಂಟ್ ಆಯಿತು ಅನ್ನೋದನ್ನು ತೋರ್ಸೋಣ ನಾವು.
ತೋರ್ಸೋಣ,
ಇಲ್ಲಿಗೆ ಮುಗಿಯಲ್ಲ ಈ ವಿಡಿಯೋ, ಮುಂದಕ್ಕೆ ಕಾಯ್ತಾ ಇರಿ. ಏನೇ ಡೆವಲಪ್ಮೆಂಟ್ ಹಿಡಿತ ನನಗೂ ಕುತೂಹಲ ಇದೆ. ಅವಾಗ ಅವಾಗ ವಿಡಿಯೋ ತರ್ತಾ ಇದ್ದೀನಿ. ಸೊ ಈ ವಿಡಿಯೋನ ಬೇಕಾದಷ್ಟು ಇನ್ಫಾರ್ಮೇಷನ್ನು ವೆಂಕಟೇಶ್ ಅವರು ಭಾಳ ಹತ್ತಿರದಿಂದ ಭಾಳ ಸವಿವರವಾಗಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಒಂದಿಷ್ಟು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ದು ಏನಾರು ಹೇಳ್ಬಿಡ್ರಲ್ಲ, ಅಲ್ಲಿ ಗಮನಿಸ್ತಾರೆ ಅವರು.
ನಮ್ದು ಕೊರವಿ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಪೇಜ್ಗೆ ಹೋದ್ರೆ, ವೆಬ್ಸೈಟ್ ಪೇಜ್ಗೆ ಹೋದ್ರೆ ನಮ್ಮ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಮ್ದೆಲ್ಲ ಕೆಲಸ ನಾವೇನು ಮಾಡ್ತಿದ್ದೀವಿ ಅನ್ನೋದರ ಸಂಪೂರ್ಣ ಮಾಹಿತಿನೂ ಕೂಡ ಅವರಿಗೆ, ಗ್ರಾಹಕರಿಗೆ ಸಿಗುತ್ತೆ. ಸೊ ನಾವು ನೀವೇನು ಸ್ಕ್ರೀನ್ ಮೇಲೆ ತೋರ್ಸಾತೀರಿ, ಆ ನಂಬರ್ಗೆ ಕರೆ ಮಾಡಿದ್ರೆ ಅಂಕರು ಅವರಿಗೆ ಏನು ಕೊರವಿ ಡೆವಲಪರ್ಸ್ ಯಾವ ಪ್ರಾಜೆಕ್ಟಿಗೆ ಆನ್ ಗೋಯಿಂಗ್ ನೋಡ್ತಿದೆ ಅನ್ನೋದ್ರ ಪಿನ್ ಟು ಪಿನ್ ಮಾಹಿತಿ ಅವ್ರಿಗೆ ದೊರಕುತ್ತೆ.
ಬೆಸ್ಟ್, ಒಳ್ಳೆ ಡಾಕ್ಯುಮೆಂಟ್ ಇರುವಂಥ ಸೈಟು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.